ನೋಡಿ ಸರ್, ಇದು ಬಂದು ಕೇಕು, ಚಿಪ್ಸು, Beer waste, ಗೆಣಸು sir. A1 quality result sir. Result ಕೂಡ ಅಷ್ಟೇ ಚೆನ್ನಾಗಿದೆ ಸರ್. ಇದನ್ನು ತರಿಸೋದು ಸರ್ ಚೆನ್ನೈ, ಮಹಾರಾಷ್ಟ್ರದಿಂದ ತರಿಸ್ತೀನಿ ಸರ್. ಒನ್ ಟೈಮ್ ನಂಬಿಕೆ ಇಟ್ಟು ಯೂಸ್ ಮಾಡಿ ಸರ್, ಆವಾಗ ನಿಮ್ಗೆ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ನೀವು ಸರ್ ಇವಾಗ ಹೋಗ್ಬಿಟ್ಟು ಶೇಂಗಾ ಹಿಂಡಿ ಮತ್ತು ಕಡಲೆ ಚಿನ್ನಿ ಪೌಡ್ರು, ಗಣೇಶ ಪೌಡ್ರು ಮತ್ತು ರವೆ ಬೂಸ ಅವಕ್ಕೆಲ್ಲ ಏನಕ್ಕೆ ಸರ್ ಸುಮ್ಮನೆ ದುಡ್ಡು ವ್ಯರ್ಥ ಮಾಡ್ತೀರಿ? ರೈತರಿಗೆ ಕಷ್ಟಪಡೋದಕ್ಕೂ ಕೂಡ ಸರ್ ದುಡ್ಡು ಅನ್ನೋದು ಬೆಲೆ ಸಿಗ್ತಿಲ್ಲ. ಇವಾಗ ಸರ್ ಇದ್ರ ಬಗ್ಗೆ ತುಂಬ ಜನ ಬ್ಯಾಡ್ ಕಮೆಂಟ್ಸ್ ಕೊಡ್ತಾರೆ. ಏನಂತ, ಹಸು ಈಟು ನಿಲ್ಲಲ್ಲ, ಮತ್ತು ಹಸು ಉಸಿರೊಡೆಯುತ್ತೆ, ಇನ್ನೂ ಎಕ್ಸ್ಟ್ರಾ ಆರ್ಡಿನರಿ ಏನೇನೋ ಹೇಳ್ತಾರೆ ಸರ್. ಏನಕ್ಕೆ ಅಂದರೆ ಈ ಮಾರ್ಕೆಟಿಂಗ್ ಬಂತಂದರೆ ಸರ್ ಆ ಮಾರ್ಕೆಟಿಂಗ್ ನಿಂತೋಗುತ್ತೆ ಅನ್ನೋ ಉದ್ದೇಶಕ್ಕೆ ಈಟು ನಿಲ್ಲಲ್ಲ, ಉಸಿರೊಡೆಯುತ್ತೆ, ಹಸು ಚೆನ್ನಾಗಾಗಲ್ಲ ಅನ್ನೋ ಮಾತನ್ನ ಸರ್ ಜನಗಳು ಹೇಳ್ತಾರೆ ಸರ್. ಯಾವತ್ತು ಸರ್ ಜನಗಳ ಮಾತು ಕಿವಿ ಕೊಡಕ್ಕೆ ಹೋಗ್ಬೇಕು. ನೋಡಿ ಸರ್, ಇದು ಬಂದು ಸರ್ ಕೇಕು ಹೇಗಿದೆ ಅಂದ್ಬಿಟ್ಟು ನೀರು ಅನ್ನೋದಿಲ್ಲ ಸರ್. ನೋಡಿ ಸರ್, ಇದು ಬಂದು ಚಿಪ್ಸು, ಸ್ವಲ್ಪ ಕೂಡ ನೀರಿಲ್ಲ ಸರ್. ನೋಡಿ ಸರ್, ಹಿಂಡಿದ್ರು ಕೂಡ ಎಷ್ಟು ಹಿಂಡಿದ್ರು ಕೂಡ ಸರ್ ನೀರು ಬರಲ್ಲ. ಇದು ಬಂದು ಸರ್ ಗೆಣಸು. ನೋಡಿ ಸರ್, ಇದರಲ್ಲೂ ಕೂಡ ನೀರಿಲ್ಲ, ಇದು ಉಡುಡಿಯಾಗಿದೆ. ಇದು ನೋಡಿ ಸರ್ Beer waste ಸರ್, ಇದು ಎಲ್ಲ ಬಿಯರ್ ವೇಸ್ಟಲ್ಲಿ ನೀರಿರುತ್ತೆ ನೀರಿರುತ್ತೆ ಅಂತ ಹೇಳ್ತಾರೆ. ನೋಡಿ ಸರ್, ಒಂದು ಪಿಂಟು ಪಾಯಿಂಟು ಕೂಡ ನೀರಿಲ್ಲ ಸರ್. ಎಲ್ಲ A1 quality food sir. ಮತ್ತೆ ಒಬ್ರು ಹೇಳ್ತಾರೆ ಸರ್, ಹಸು ಈಟು ನಿಲ್ಲಲ್ಲ, ಹಸು ಉಸಿರೊಡೆಯುತ್ತೆ, ಗರ್ಭ ನಿಲ್ಲಲ್ಲ, ಯಾವುದೇ ರೀತಿ ಏನೇ ಸಮಸ್ಯೆ ಬರಲ್ಲ ಸರ್. ಏನಕ್ಕೆ ಆ ರೀತಿ ಹೇಳ್ತಾರೆ ಅಂತ ಅಂದ್ರೆ ರವೆ ಭೂಷ, ಚಿನ್ನಿ ಪೌಡ್ರು ಸರ್, ಆ ಮಾರ್ಕೆಟ್ ಹೊಡೆದೋಗುತ್ತೆ, ಈ ಮಾರ್ಕೆಟ್ ಬಂದ್ರೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾರೆ ಸರ್. ಜನಗಳು ಕಿವಿ ಮತ್ತೆ ಯಾವ್ದಕ್ಕೂ ಕೇಳಕ್ ಹೋಗ್ಬೇಡಿ ಸರ್. ನಂಬಿಕೆ ಇಟ್ಟು ಒನ್ ಟೈಮ್ ಯೂಸ್ ಮಾಡಿ ನೋಡಿ ಸರ್, ಆಮೇಲೆ ನೀವೇ ನನ್ಗೆ ಹೇಳ್ತೀರಾ. ರಿವ್ಯೂನು ಕೂಡ ಹೇಳ್ಸ್ಕೊಡ್ತೀನಿ ಸರ್ ನನ್ನ ಕಸ್ಟಮರ್ ಹತ್ರ. ಇದೆ ಹಸು ಹೇಗಿದೆ ಅನ್ನೋದು ಕೂಡ ನಾನು ತೋರಿಸ್ತೀನಿ ಸರ್. ಬಾಡಿ ಇಶ ಇರಲ್ಲ, ಹಸು ಇಳ್ದೋಗುತ್ತೆ, ಮೂಳೆ ಬಿಟ್ಕೊಳ್ಳುತ್ತೆ ಅಂತ ಇನ್ನೂ ಏನೇನೋ ಹೇಳ್ತಾರೆ ಸರ್. ಎಕ್ಸ್ಟ್ರಾಡಿನರಿನೇ ಇಲ್ದಿರೋದು ಹೇಳ್ತಾರೆ. ಆ ಮಾರ್ಕೆಟ್ ಹೊಡೆದೋಗುತ್ತೆ, ಇರೋದು ಹೇಳಿ ಸರ್, ಇಲ್ದೇ ಇರೋದೆಲ್ಲ ಹೇಳೋದಲ್ಲ. ಆಮೇಲೆ ಸರ್ ಈ ತಿಂಡಿ ಸರ್ ನಾನು ಫಸ್ಟ್ನೇ ಸತಿ ಮೋಸ ಹೋಗಿದೆ. 600 ಹೇಳ್ತೀರಾ ನೀವು ಬೇರೆ ಕಡೆ 650 ಕೊಡ್ತಾರೆ, 250 ಕೊಡ್ತಾರೆ, 350 ಕೊಡ್ತಾರೆ ಅಂತ. ತಗೊಳ್ಳಿ ಸರ್, ಏನೂ ಇಲ್ಲ ನಿಮಗೆ ಸರ್ ಗೊತ್ತಿರಲ್ಲ. ಏನು ಹೇಳಿ ಕಾನ್ಸೆಪ್ಟ್, ಅವರು ದುಡ್ಡು ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. ನಾವು ಒಬ್ರು ರೈತರೇ ಸರ್, ದುಡ್ಡು ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಇದೆ ಸರ್. 350 ರೂಪಾಯಿ ಅಂತಂದು 650 ರೂಪಾಯಿ ಕೊಟ್ಟರೆ ನೀವು ತಗೊಳ್ಳೋದೆ ಸರ್. ಸರ್ ಇದರಲ್ಲೇ ನಿಮಗೆ 3 ಕ್ವಾಲಿಟಿ, 3 ಕ್ವಾಲಿಟಿ ತಿಂಡಿ ಬರುತ್ತೆ ಸರ್. ಇದರಲ್ಲಿ ನಿಮ್ಗೆ ಯಾವ ಕ್ವಾಲಿಟಿ ತಂದ್ಕೊಟ್ರೆ ಏನು ಗೊತ್ತು ಸರ್? ಗೊತ್ತಿರಲ್ಲ ಸರ್, ಅದು ನಮಗೆ ಗೊತ್ತಿರುತ್ತೆ ಯಾವ ಕ್ವಾಲಿಟಿ ಏನು ಬರುತ್ತೆ ಅಂದ್ಬಿಟ್ಟು. ಆಮೇಲೆ ಸರ್ ಹೇಳ್ತೀರಾ ನೀವು ಬೇರೆಯವ್ರು ಕಂಪೇರ್ ಮಾಡಿ ಹೇಳ್ತೀರಾ, ಅವ್ರು ಅಷ್ಟಕ್ಕೆ ತಿಂಡಿ ಕೊಡ್ತಾರೆ, ನೀವು ಮಾತ್ರ ಇಷ್ಟು ಕೊಡ್ತಾರೆ. ಅದು ಕ್ವಾಲಿಟಿ ವೈಸ್ ಹೋಗುತ್ತೆ ಸರ್. ಇವಾಗ ಸರ್ ನೀವು ಯೂಸ್ ಮಾಡೋ ಶರ್ಟು 300 ರೂಪಾಯಿಂದು ಕೂಡ ಇರುತ್ತೆ, 3000 ರೂಪಾಯಿಂದು ಕೂಡ ಇರುತ್ತೆ. ಅದನ್ನೇ ಇವಾಗ ನೀವು 3000 ರೂಪಾಯಿಂದ ಹಾಕಿದ್ರು ಅಂತ ಅದ್ರ ಮೇಲೆ ಏನಾದ್ರು ಡಿಸೈನ್ ಇತ್ತು ಅಂತ ಅಂದ್ರೆ ಏನೋ ಮಾರಾಯ ಅವ್ನು ಒಳ್ಳೆ ಜಾತ್ರೆ ಟಿ ಶರ್ಟ್ ಹಾಕೊಂಡು ಹೋಗ್ತಾವನೆ ಅಂತ ಹೇಳ್ತಾರೆ. ನೋಡಿ ಸರ್, ಇದು ಬಂದು ಬಾಲಾಜಿ ಫೀಡ್ ಅಂತ ಅಂದ್ಬಿಟ್ಟು, ಇದರಿಂದ ಏನು ಯೂಸಸ್ ಇದೆ ಅಂತ ಅಂದ್ರೆ ಫ್ಯಾಟ್ ಉಡುಪಿ ಚೆನ್ನಾಗಿ ಬರುತ್ತೆ. ಮತ್ತೆ ಹಸುಗೆ ಶಾಂತಿ ಫೀಡ್ ಕಂಪೇರ್ ಮಾಡ್ಕೊಂಡ್ರೆ ಈ ಬಾಲಾಜಿ ಫೀಡ್ ಯೂಸ್ ಮಾಡೋದ್ರಿಂದ 1 ಲೀಟರ್ ಅವರೇಜ್ ಆಗುತ್ತೆ ಸರ್. ಈ ಫೀಡ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಸರ್. ಇಲ್ಲಿ ನೋಡಿ ಸರ್, ಇದು ಬಂದು sir Balaji feed sir. Same sir Shanti feed ಹಂಗೆ, ಬಟ್ ಶಾಂತಿ ಫೀಡ್ಗಿಂತ ಸರ್ ಪ್ರೋಟೀನ್ ಅಂಶ ಅನ್ನೋದು ಹೆಚ್ಚಾಗಿರುತ್ತೆ ಸರ್ ಇದು. ಸರ್, ಇದನ್ನ ಯೂಸ್ ಮಾಡೋದ್ರಿಂದ ಹಸುಗೆ ಡೈಜೆಷನ್ ಅನ್ನೋದು ಚೆನ್ನಾಗಾಗುತ್ತೆ, ಮತ್ತು ಹಾಲು ಕೂಡ 1 ಲೀಟ್ರ್ ಜಂಪ್ ಆಗುತ್ತೆ, ನೀರು ಮೇವು ಎಲ್ಲನೂ ಸರ್ ಚೆನ್ನಾಗಿ ಸೇವಿಸುತ್ತೆ ಸರ್ ಹಸು.
ನೀರು ಚೆನ್ನಾಗಿ ಕುಡಿಯುತ್ತೆ ಮೇಡಮ್?
ಹೌದು ಸರ್, ನೀರು ಕೂಡ ಚೆನ್ನಾಗಿ ಕುಡುತ್ತೆ, ಮತ್ತು ಹಸು ಮೇವು ಕೂಡ ಚೆನ್ನಾಗಿ ಸೇವಿಸುತ್ತೆ ಸರ್.
ಓಕೆ, ನೀರು ಕುಡಿತು ಅಂತಂದರೆ ಆಟೋಮೆಟಿಕ್ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ.
ಡೈಜೆಷನ್ ಸರ್ ಸೂಪರಾಗಿ ಆಗುತ್ತೆ ಸರ್. ಯಾವುದೇ ಹಸು ಸರ್ ಫಸ್ಟ್ ನೀವೇನು ತಿಂಡಿ ಹಾಕ್ತಿದ್ರಿ ಅದಕ್ಕೆ ಬೇರೆ ತಿಂಡಿಗೆ ಏನಾದರೂ ಅದು ಕಂಪೇರ್ ಆಗಬೇಕು ಅಂದರೆ ಸರ್ ಒಂದು ವಾರ ಟೈಮ್ ಬೇಕು ಸರ್. ಒಂದು ವಾರದೊಳಗಡೆ ಸರ್ ನಿಮಗೆ ರಿಸಲ್ಟ್ ಬರುತ್ತೆ. ನೀವು ಶಾಂತಿ ಫೀಡ್ ಯೂಸ್ ಮಾಡ್ತೀರಾ ಇಲ್ಲ ನಂದಿನಿ ಫೀಡ್ ಯೂಸ್ ಮಾಡ್ತೀರಾ ಸರ್, ಬಟ್ ಈ ಬಾಲಾಜಿ ಫೀಡ್ ಯೂಸ್ ಮಾಡಾದ್ಮೇಲೆ ಸರ್ ನಿಮಗೆ ಏನು ಯೂಸ್ ಮಾಡ್ತೀರಾ ಅದಕ್ಕೆ 1 ಲೀಟ್ರ್ ಸರ್ ಜಂಪ್ ಆಗುತ್ತೆ. ಈಗ 10 ಲೀಟ್ರ್ ಕೊಡ್ತಾ ಇದ್ದೀರಾ ಅಂದರೆ 10 ಲೀಟ್ರ್ ಹಾಲು ಬರ್ತಿದೆ ಅಂದರೆ ಸರ್ ಒಂದು ಹಸುಗೆ ನೀವು ಇದನ್ನು ಸರ್ 2 kgನಾದ್ರು ಕೂಡ ಯೂಸ್ ಮಾಡಬೇಕಾಗುತ್ತೆ ಸರ್.
ಓಕೆ, 2 kg feed ಮತ್ತು 2 kg ಬೇರೆ.
ವೆಟ್ ಕೇಕ್ ಅನ್ನೋದು ಸರ್ ನಮ್ಮಲ್ಲಿ ಇನ್ನೂ 4 ರೀತಿ ತಿಂಡಿ ಇದೆ sir. Wet cake, beer waste, chips, ಗೆಣಸು ಅಂತ ಅಂದ್ಬಿಟ್ಟು ಸರ್. ಅದ್ರ ಜೊತೆಗೆ ಸರ್ ಇದನ್ನು ಕಂಪೇರ್ ಮಾಡಿ ಸರ್, ನಿಮ್ಮ ಎಬಿಲಿಟಿ ಸರ್ ಎಷ್ಟು kg ಕೊಡ್ತೀನಿ ಅನ್ನೋದು ನಿಮ್ಮ ಮೇಲೆ ಕಂಪೇರ್ ಆಗಿರುತ್ತೆ. ನೀವು 4 kg ಕೊಡ್ತೀರೋ, 5 kg ಕೊಡ್ತೀರೋ, 6 kg ಕೊಡ್ತೀರೋ ಸರ್, ನಿಮ್ಮ ಮೇಲೆ ಡಿಫ್ರೆನ್ಸ್ ಇರುತ್ತೆ sir.
Okay madam, okay okay madam. But fat ಎಲ್ಲ ಎಷ್ಟು? ಒಂದು 4.8?
ಸರ್ ಫ್ಯಾಟ್ ಬಂದು ಸರ್ 4.8 4.9 ಸರ್. ಇದಕ್ಕೆ ಸರ್ ರಿಸಲ್ಟ್ಗೆ ಸರ್ ನಾನು ಗ್ಯಾರಂಟಿ ಸರ್. ಒಂದು Time ನಂಬಿಕೆ ಇಟ್ಟು ಸರ್ ಯೂಸ್ ಮಾಡಿ ನೋಡಿ, 15 ದಿನ ತನಕ ಯೂಸ್ ಮಾಡಿ ಸರ್.
Okay madam.
ಏಕೆಂದರೆ ಒಂದು ವಾರಕ್ಕೆ ಬರೋ ಹಸುಗಳಿಗೂ ರಿಸಲ್ಟ್ ಬರುತ್ತೆ, 3 ಡೇಸ್ಗೂ ಬರುತ್ತೆ, 4 ಡೇಸ್ಗೂ ಬರುತ್ತೆ ಸರ್. ಏಕೆಂದರೆ ಹಸುಗಳು ಸರ್ ಕೂಡ ಚೇಂಜಸ್ ಆಗಬೇಕು, ಹಸು ಬಾಡಿ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಸರ್ ಅದು.
Okay madam, okay. Body maintenance ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್?
ಹೌದು ಸರ್, ಹೌದು ಸರ್. ಒಂದು ವಾರ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸರ್ ಶೈನಿಂಗು ಮತ್ತು ಹಸು ಮೈಕಟ್ಟು. ಈಗ ಹೇಳ್ತಾರೆ ಸರ್ ಈ ವೆಟ್ ಕೇಕು ಇದೆಲ್ಲ ಯೂಸ್ ಮಾಡಿದ್ರು ಬಾಡಿ ಮೂಳೆ ಕಟ್ಕೊಳ್ಳುತ್ತೆ, ಹಸು ಚೆನ್ನಾಗಿರಲ್ಲ, ಈಟು ನಿಲ್ಲಲ್ಲ, ಗರ್ಭ ನಿಲ್ಲಲ್ಲ ಅಂದ್ಬಿಟ್ಟು. ನೀವು ನಾವು ಕೊಡೋ ತಿಂಡಿ ಯೂಸ್ ಮಾಡಿ ನೋಡಿ ಸರ್, 15 ದಿನಕ್ಕೆ ನೀವೇ ರಿಸಲ್ಟ್ ಹೇಳ್ತೀರಾ. ಮಿನಿಮಮ್ ಒಂದು ವಾರ ಸರ್. ಬಟ್ ರಿಸಲ್ಟ್ ಬರಲಿಲ್ಲ ಅಂದ್ರೆ 15 ದಿನಕ್ಕೆ ನಿಮಗೆ ರಿಸಲ್ಟ್ ಪಕ್ಕ ಸರ್. ಸರ್ ನಿಮ್ಮ ಪರಿಚಯ ಮಾಡ್ಕೊಡ್ತೀರಾ? ನೀವು ಎಲ್ಲಿಂದ ಮಾತಾಡ್ತಾ ಇರೋದು, ನಿಮ್ಮ ಹೆಸರೇನು ಅಂತ ಅಂದ್ಬಿಟ್ಟು?
ನಮ್ಮ ಹೆಸರು ಮಂಡ್ಯ K R ಪೇಟೆ ತಾಲೂಕು, ಮಂಡ್ಯ ಹೋಬಳಿ, ಊರು ಬಂದು BHD ಕರಿಮಂಟಿ ಗೇಟು ಪಕ್ಕ ಮನೆ.
ಹಾಂ, okay sir. ಹಾಂ ಹಾಂ, ಸರಿ ಸರ್. ಇವಾಗ ನೀವು ಎಷ್ಟು ವರ್ಷದಿಂದ ಹಸು ಕಟ್ಟಿದ್ದೀರಾ?
ನಾವು 8 ವರ್ಷದಿಂದ ಹಸು ಕಟ್ಟಿದ್ದೀವಿ ಮೇಡಮ್.
ಸರಿ, ಈ ತಿಂಡಿ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ?
ಇದು ಕರೆಕ್ಟಾಗಿ ನಾವು ಈಗ ಅಲ್ಲೇ 1 ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ.
ಒಂದು ತಿಂಗಳಿಂದ.
ಈ ಕೇಕ್ ಬಂದು ಆದ್ರೆ 2.5 ತಿಂಗಳು 3 ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ. ಈ ಫೀಡ್ ಬಂದು ಬಾಲಾಜಿ ಫೀಡ್ಸ್ ಬಂದು 1 ತಿಂಗಳಿಂದ ಯೂಸ್ ಮಾಡ್ತಾ ಇದೀವಿ ಮೇಡಮ್ ಅವರೇ.
ಹಾಂ, ಬಾಲಾಜಿ. ಹಾಂ ನೋಡಿ ಸರ್, ಬಾಲಾಜಿ ಫೀಡು ಇದು ಬಂದು ಸರ್ ವೆಟ್ ಕೇಕು. ಹಾಂ, ಈಗ ಸರ್ ನೀವು ಇವೆರಡು ಫೀಡ್ ಬಿಟ್ರೆ ಇನ್ನು ಬೇರೆ ಏನು ಯೂಸ್ ಮಾಡಲ್ಲ?
ಇವೆರಡು ಇದ್ರ ಜೊತೆ ಚಿನ್ನಿ ಪೌಡರ್ ಒಂದು ಹಾಕಿದೀವಿ ಮೇಡಮ್ ಅವರೇ, ಅಷ್ಟೇ ಹಾಕ್ತಾರೆ ನಾವು.
ಚಿನ್ನಿ ಪೌಡ್ರು. ಹಾಂ ಸರ್, ಒಂದು ಹಸಿಗೆ ಎಷ್ಟು kg ತಿಂಡಿ ಕೊಡ್ತೀರಾ ನೀವು?
ಒಂದು ಹಸಿಗೆ ಇದರಿಂದ ಚಿನ್ನಿ ಪೌಡರ್ 4 kg ತಿಂಡಿ ಕೊಡ್ತೀವಿ ಮೇಡಮ್ ಅವರೇ.
4 kg. ಇವಾಗ ಸರ್ ನೀವು ಫಸ್ಟು ಏನು ತಿಂಡಿ ಯೂಸ್ ಮಾಡ್ತಿದ್ರಾ?
ನಾವು ಫಸ್ಟು ಕಡಲೆಕಾಯಿ ಹಿಂಡಿ, ಚಿನ್ನಿ ಪೌಡ್ರು, ಹಳ್ದಲ್ ನುಚ್ಚು, ಕಡಲೆ ಒಟ್ಟು, ಆಮೇಲೆ ಇದು ಮೇಡಮ್ ಅವರೇ ಬೂಸ.
ಹಾಂ ಬೂಸ.
ರವೆ ಬೂಸ.
ರವೆ ಬೂಸ.
ಸರ್, ಈಗ ಆ ತಿಂಡಿಗೂ ಈ ತಿಂಡಿಗೂ ನಿಮ್ಮ ಅನಿಸಿಕೆ ಹೇಗಿದೆ?
ಅಷ್ಟೆಲ್ಲ ತಿಂಡಿ ಹಾಕ್ಬಿಟ್ಟು ಕರೆದ್ರು ಕೊಡ್ತಿದ್ದು ಹಾಲು ಅಷ್ಟೇ.
ಹಾ
ಇದು ಹಾಕಿದ್ಮೇಲೆ ನಮಗೆ ಒಂದು ನಾವು ಹಾಕ್ತಿದ್ದು 40 ಲೀಟ್ರ್ ಹಾಕ್ತಿದ್ದು, ಈಗ 40ರಿಂದ 45, 46 ಲೀಟ್ರ್ ಹಾಲು ಆಗ್ತಿದೆ ಮೇಡಮ್.
ಹಾ
ಬರೀ 3 ಫೀಡಿಂದ, 3ರಿಂದ
3 ಫೀಡಿಂದ. ಮತ್ತೆ ನಿಮ್ಗೆ ತಿಂಡಿಲೂ ಕೂಡ ದುಡ್ಡು ಉಳಿತಾಯ ಆಗುತ್ತೆ, ಹಾಲಲ್ಲೂ ಕೂಡ ರೈಸ್ ಆಗುತ್ತೆ.
ಇದ್ರಲ್ಲೂ ಹಾಲು ರೇಜ್ ಆಗುತ್ತೆ,
ಇವಾಗ ಸರ್ ಏನೋ ಅಂತಂದ್ರೆ ನಿಮ್ಗೆ ಏನ್ ಹಾಲು ರೈಸ್ ಐತೈತೆ ಅದ್ರಲ್ಲೇ ತಿಂಡಿ ಮೇಂಟೈನ್ ಆಗ್ತೈತೆ ಅಂತ ಹೇಳ್ತೀನಿ ನಾನು.
ಮೇಂಟೈನ್ ಆಯ್ತೈತೆ.
ಸರ್, ಆಮೇಲೆ ಇನ್ನೊಂದ್ ಏನು ಅಂತ ಅಂದ್ರೆ ಈಗ ತುಂಬಾ ಜನ ಹೇಳ್ತಾರೆ ಹಸು ಗರ್ಭ ನಿಲ್ಲಲ್ಲ.
ಆ ಥರ ಏನಿಲ್ಲ ಮೇಡಮ್. ನಮ್ಮ ಹಸುಗಳು ಅದು ಈ ಕೇಕ್ ಹಾಕಿದ್ಮೇಲಿಂದ ಹಸ ಸೌದು ಹೋಗಿತ್ತು, ಚೆಕ್ಕಿಂಗ್ ಆಗಿತ್ತು ಹಸ ಅದು.
ಹಾ ಹಾ ಹಾ
ಈ ಕೇಕು ಫೀಡು ಚಿನ್ನಿ ಪೌಡ್ರಿಂದ ಹಸು ಚೆನ್ನಾಗಿ ಬಂದಿದೆ ಮೇಡಮ್ ಅವರೇ.
ಚೆನ್ನಾಗ್ ಬಂದಿದೆ ಸರ್. ಏನಕ್ಕೆ ಫಸ್ಟ್ ಸಬ್ದೋಗುತ್ತೆ ಅಂತ ಅಂದ್ರೆ ಅದು ಅಡ್ಜಸ್ಟ್ಮೆಂಟ್ ಆಗ್ಬೇಕಲ್ವಾ?
ಒಂದು ತಿಂಗಳು ಮೇಡಮ್ ಅವರೇ ಹಸ್ಕೊಳಕ್ಕೆ ಅಡ್ಜಸ್ಟ್ಮೆಂಟ್ ಆಗಲ್ಲ, ಉಚ್ಕೊಳ್ಳೋದೆಲ್ಲ ಆಗುತ್ತೆ.
ಹಾ, ಉಚ್ಕೊಳ್ಳೋದು
ಒಂದು ತಿಂಗಳು ಆದ್ಮೇಲೆ ಹಸ್ಕೊಳ್ಳೋ ಮೇವು ಹಿಡಿಯುತ್ತೆ ಮೇಡಮ್ ಅವರೇ. ಅದು
ಮೇವ ಹಿಡಿಯ. ಸರ್ ನಿಮ್ಮ ಅನಿಸಿಕೆ
ಚೆನ್ನಾಗಿದೆ ಮೇಡಮ್ ಅವರೇ. ಡೈರಿಯಿಂದ ಡಿಗ್ರಿಯಿಂದ ಫಾರ್ಟಿಂದ ಎಲ್ಲ ನೀಟಾಗಿ ಬರ್ತಾ ಇದೆ ಮೇಡಮ್ ಅವರೇ.
ಇವಾಗ ಫ್ಯಾಟು ಡಿಗ್ರಿ ಎಷ್ಟು ಬರುತ್ತೆ ಸರ್ ಇದ್ರಲ್ಲಿ?
40 ಡಿಗ್ರಿ ನಮಗೆ ಫಾಲ್ಟು 3.4 ಬರ್ತದೆ.
ಯಾವ ಫಸ್ಟ್ ಬರ್ತಿತ್ತು?
ಫಸ್ಟು 3.4.
ಫಸ್ಟು 3.4 ಬರ್ತಿತ್ತು, ಈಗ 4.35 ಹಿಂಗೆ ಬರ್ತಾ ಇದೆ.
ಹಾ, ಡಿಗ್ರಿನೂ ಪರವಾಗಿಲ್ಲ.
ಡಿಗ್ರಿ ಈಗ ಪರವಾಗಿಲ್ಲ ಮೇಡಮ್ ಅವರೇ, ಬರುತ್ತೆ
ಇವಾಗ ಸರ್ ಅಂದ್ರೆ ನಿಮ್ಮೂರಲ್ಲೆಲ್ಲ ಡಿಗ್ರಿ ಮೇಲೆ ಅಮೌಂಟಾ?
Amount madam.
ಹಾ ಹಾ ಅಂದ್ರೆ ಸರ್ ಇದನ್ನ ಈ ತಿಂಡಿ ಬಿಡಕ್ಕೆ ಯೋಚನೆ ಮಾಡ್ತೀರಾ ಇಲ್ಲ ಇದೇ ತಿಂಡಿನೇ?
ಇದೇ ಕಂಟಿನ್ಯೂ ಮೇಡಮ್ ಅವರೇ, ನಾವೇ ಹೊಡೆಯೋದ್ರಿಂದ ನಾವು ಇದನ್ನೇ ಹಾಕೋದು ಮೇಡಮ್ ಅವರೇ.
ಹಾ, ಇದನ್ನ. Okay, thank you sir. ತೋರಿಸಿ ಸರ್ ಹಸು ಹೇಗಿದೆ ಅಂತ ಬಾಡಿನ.
ಸರ್ ಕರುಗಳಿಗೆಲ್ಲ ಕೊಡ್ತೀರಾ?
ಹಾಂ ಹೌದು ಸರ್, ಕರುಳೆಲ್ಲ ಕೊಡ್ತೀವಿ.
ಕರುಗಳೆಲ್ಲ ಚೆನ್ನಾಗಿ ತಿನ್ನುತ್ತೆ.
ಹಾಂ ಚೆನ್ನಾಗಿದೆ.
ಸರ್ ನಿಮ್ಮ ಪರಿಚಯ ಮಾಡ್ಕೊಡ್ತೀರಾ? ನಿಮ್ಮ ಹೆಸರು ಬಂದು ಯಾವ ಊರು ಅಂತ ಹೇಳಿ.
ಮಾಡಿ. ನಮ್ಮದು ಬೀಬಾಚಳಿ ಗ್ರಾಮ, ಬುಕ್ಕಂಕೆರೆ ಹೋಬಳಿ, ಬೀಬಾಚಳಿ ಗ್ರಾಮ,
ಹಾ, ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ
K R Pete taluk.
K R Pete taluk.
ಹಾಂ ಸರಿ ಸರ್. ಇವಾಗ ಸರ್ ಎಷ್ಟು ಹಸು ಇಟ್ಟಿದ್ದೀರಾ ನೀವು?
ನಮ್ಮ ಒಂದು ಆರವೆ.
6 ಇದಾವೆ ಸರ್. ಹಾಂ ಸರ್, ಫಸ್ಟ್ ಯಾವ ಫೀಡ್ ಯೂಸ್ ಮಾಡ್ತಿದ್ರಿ?
ಸೊ ಶಾಂತಿ ಫೀಡ್ ಯೂಸ್ ಮಾಡ್ತಿದ್ದೋ, ಡೈರಿ ಫೀಡು, ಶಾಂತಿ ಫೀಡ್ ಯೂಸ್ ಮಾಡ್ತಿದ್ದೋ.
ಹಾಂ ಹಾಂ ಸರ್, ಇವಾಗ
ಈಗ ಇದು ಬಾಲಾಜಿ
ಬಾಲಾಜಿ. ಮತ್ತೆ ಬಾಲಾಜಿ ಜೊತೆಗೆ ಕೇಕು.
ಮತ್ತು ಕೇಕು. ಹ್ಞೂ
ಹಾಂ ಸರ್, ಇವೆರಡನ್ನೂ ಯೂಸ್ ಮಾಡ್ತಿರೋದು ನೀವು. ಹಾಂ, ಒಂದು ಹಸು ಎಷ್ಟು ಲೀಟ್ರ್ ಹಾಲು ಕೊಡ್ತಿದ್ರು ಸರ್ ಫಸ್ಟ್ ಬಂದು ನಿಮಗೆ? ಶಾಂತಿ ಫೀಡು ಮತ್ತು ನೀವು ಬೇರೆ ಬೇರೆ ಗಣೇಶ ಹಿಂಡಿ ಅದು?
ಹ್ಞೂ ಅವೆಲ್ಲ ಯೂಸ್ ಮಾಡ್ತಿದ್ದೋ.
ಹಾಂ
ಈಗ ಗಣೇಶ ಚಿನ್ನಿನೂ ಹಾಕ್ತೀನಿ ಮತ್ತು ಇದನ್ನೂ ಹಾಕ್ತೀನಿ.
ಹಾಂ ಹಾಂ ಬಟ್ ಅದು ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಹಾಲು ಬರ್ತಿತ್ತು?
ಹ್ಞೂ ಇದರಿಂದ ಇವು ಎರಡನ್ನೂ ಹಾಕಿದ್ಮೇಲೆ ಒಂದೊಂದು ಲೀಟ್ರು 2 ಲೀಟ್ರು ಹೆಚ್ಚು ಕಮ್ಮಿ
ಹಾಂ, 2 ಲೀಟ್ರ್ ರೈಸ್
ಒಂದು ಟೈಮ್ಗೆ ಒಂದು ಹಸುನಲ್ಲಿ.
ಒನ್ ಟೈಮ್ಗೆ.
ಒಂದು ಹಸುನಲ್ಲಿ.
ಹಾಂ,
ಹಾಂ
ಒಂದು ಟೈಮ್ಗೆ 1 ಲೀಟ್ರು 1.5 ಲೀಟ್ರು ಜಾಸ್ತಿ
ಹಾಂ ಸರ್, ಮತ್ತೆ ಫ್ಯಾಟು ಡಿಗ್ರಿ ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿ ಬರ್ತದೆ. ಮೊದಲು ಬರ್ತಿತ್ತಲ್ಲ ಫ್ಯಾಟು, ಚೆನ್ನಾಗಿದೆ.
ಹಾಂ ಸರ್, ಹಸು ಮೈಕಟ್ಟು ಈಗ ಸರ್ ಒಬ್ಬೊಬ್ರು ಇದನ್ನ ಕಡಲೆ ಹಿಂಡಿ ಹಾಕೋದನ್ನೇ ಬಿಟ್ಬಿಟ್ರಿ.
ನಾವು ಕಡಲೆ ಹಿಂಡಿ ಹಾಕೋದೇ ಬಿಟ್ಬಿಟ್ಟು. ಹ್ಞೂ
ಹಾಂ, ಇವಾಗ ಸರ್ ವೆಟ್ ಕೇಕ್ ಯೂಸ್ ಮಾಡೋದ್ರಿಂದ ಒಬ್ರು ಗರ್ಭ ನಿಲ್ಲಲ್ಲ, ಮತ್ತೆ ಹಸು ಮೈಕಟ್ಟು ಚೆನ್ನಾಗಿರಲ್ಲ, ಹಸು ಮೂಳೆ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ನಮ್ದು ಒಂದೇ ತಿಂಗಳು ನಿಂತಿದೆ, ಒಂದೇ ಸರಿಗೆ
ಅದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಒಂದೇ ತಿಂಗಳು ನಿಂತಿದೆ. ಹಾಂ ಹಾಂ
ಇವರು ಸಾಲದಕ್ಕೆ ಒಂದು ವರ್ಷ ಆಯಿತು ಮೇಡಮ್ ಸ್ಟಾರ್ಟ್ ಮಾಡಿ
ಹಾಂ
ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು.
ವೆಟ್ ಕೇಕ್.
ನಾನು ನಮ್ಮೆಲ್ಲ ಒಂದೊಂದೇ ವೀಟ್ಗೆಲ್ಲ ನಿಂತೇವೆ.
ಹಾಂ ಒಂದೊಂದೇ ಇಟ್ಕೆ ಸರ್ ಒಂದೇ ತಿಂಗಳು ನಿಂತ್ಕೊಳ್ಳುತ್ತೆ.
ಹ್ಞೂ ನಮ್ಮದು ಕನ್ಬಡ್ಡೆ ಒಂದೇ ವೀಟ್ಗೆ ನಿಂತಿರೋದು.
ಅಂದ್ರೆ ಸರ್ ಒಬ್ರು ಹೇಳ್ತಾರೆ ಒಂದೇ ಇಟ್ಕೆ ಸರ್.
ಆಮೇಕಿಂದ ಇನ್ನೊಂದು ಮೂರನೇ ಎರಡನೇ ಸೋಲ ಹಾಂ, ಅದು ನೋಡ, ಇದ್ರ ಹೂವು.
ಹಾಂ ಹಾ ಹಾ
ಇದ್ರ ಹೂವು ಆಲೆ ಗಬ್ಬಾಗಿ ಈಗ ಗಬ್ಬಾಗದ ಆಲೆ 2 ತಿಂಗಳು 3 ತಿಂಗಳು ಗಬ್ಬ.
ಹಾ ಹಾ ಸರ್, ನಿಮ್ಗೆ ಈಗ ನಿಮ್ಗೆ ಈಟು ನಿಲ್ಲಲ್ಲ ಅನ್ನೋ ಪ್ರಾಬ್ಲಮ್ ಏನಿಲ್ಲ?
ಈಗ ಆಲೆ ಅದು ಬಿಟ್ಟು ತಗೊಂಡಿದೆ. ಏನಿಲ್ಲ ನಮ್ದು ಆ ಥರ ಏನಿಲ್ಲ.
ಇವಾಗ ಉಸಿರು ಹೊಡಿಯುತ್ತೆ ಆ ಥರ ಏನಿಲ್ಲ ಸರ್.
ಇಲ್ಲ, ಆ ಥರ ಏನಿಲ್ಲ. ಹಾಂ ಹಾಂ, ಮೊದಲೇ ಉಸ್ರು ಹೊಡಿತಿ, ಕಡಲೆ ಹಿಂಡಿ ಹಾಕ್ತಿದಾಗ ಉಸ್ರು ಹೊಡಿತಿದ್ದೋ, ಜಲ್ ಸುರಿಸ್ತಿದ್ದೋ, ಈಗ ಆ ಥರ ಏನಿಲ್ಲ.
ಹಾ ಹಾ
ಬರ್ರಿ ಬರ್ಲಿ ಬರ್ರಿ.
ತೋರಿಸಿ ಸರ್ ಅದು ಹಸುನ.
ಇದೆಯಾ ವೀಡಿಯೋ ನಿಂತಿರೋದು?
ಹಾ, ಈಟು ನಿಂತಿರೋದು ನೋಡಿ ಸರ್.
ಹಾಂ, ಇದೆಯಾ?
ಇದು ಹಸು ಮೈ ಕಟ್ಟಿ ಹೇಗಿದೆ ಅಂತ ನೋಡಿ.
ಹಾಂ, ಏನೂ ಆಗಿಲ್ಲ. ನಾವು ಅದನ್ನೇ ಬರೀ ಫೀಡು, ವೆಟ್ ಕೇಕು ಮತ್ತು ಚಿನ್ನಿ ಗೋಧಿ ಬುಸ ಹಾಕ್ತೀವಿ ಸಸಿಯ. ಏಯ್,
ಒಟ್ಟಿನಲ್ಲಿ ಸರ್, ಈಗ ನೀವು ಶಾಂತಿ ಫೀಡಿಂದ ಇದಕ್ಕೆ ಬಂದ್ಮೇಲೆ ಬಾಲಾಜಿ ಫೀಡ್ಸ್ಗೆ ಒಳ್ಳೆ ಹಾಲು ಇಳುವರಿ ಐತೆ.
ಹಾಂ, ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ. ನಮ್ಮ ದುಡ್ಡಿಗೆ ವರ್ಕೌಟ್ ಆಯ್ತಾ.
ನಿಮ್ ದುಡ್ಡು ಕೊಟ್ಟ.
ಇದು ಎರಡನೇ ಸತಿ ವಿಡಿಯೋ ನಿಂತಿತ್ತಿಲ್ಲ, ಈಗ ಒಂದು ತಿಂಗಳಾಗಿದೆ.
ಹಾ ಹಾ ತೋರಿಸಿ
ಎರಡು ಸತಿ ವಿಡಿಯೋ ಬಂದಿತ್ತು, ಈಗ ನೆಕ್ಸ್ಟ್ ಟೈಮ್ ವಿಡಿಯೋ ನಿಂತಿದೆ. ಈಗ ಅದು ಒಂದು ತಿಂಗಳ, ಈಗ ಒಂದು ವಾರ ಆಗಿದೆ ಅದು ವಿಡಿಯೋ ಕೊಡಿಸಿ ಹಬ್ಬ ಇದ್ರ ಮಕ್ಕಳದ್ದು. ಈಗ ಅದು ಕರ ಹಾಕಿದೆ, ಮಗಳು ಹಾಕಿ ಲಾಸ್ಟು. ಈಗ 15 ದಿವಸ ಆಯ್ತು ಕರ ಹಾಕಿ ಅದು. ಬಾ ಬಾ. ನೋಡ, ಅದು ಹೊಸ್ಕರವೆಯ ಅವಿರವೆಲ್ಲ ನಮ್ಮ ಮನೆ ಕರ್ಕೊಳ್ಳವೆ, ಎಲ್ಲ ಇದ್ರ ಕರ್ಕೊಳ್ಳವೆ.
ಒಟ್ಟಿನಲ್ಲಿ ಸರ್, ನಿಮ್ದು ವೆಟ್ ಕೇಕು ಮತ್ತೆ ಈಗ ಫೀಡ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಾದ್ಮೇಲೆ ಒಳ್ಳೆ ಹಾಲು ಇಳುವರಿ ಬರ್ತಿದೆ.
ಹಾ, ಬರ್ತಾಳೆ.
ಫ್ಯಾಟು ಡಿಗ್ರಿ ಎಲ್ಲ ಚೆನ್ನಾಗಿ ಬರ್ತಿದೆ.
ಸರ್. ಬಾಡಿ ಮೇಂಟೆನೆನ್ಸ್ ನೋಡಿ ಸರ್ ಅದು.
ಅಲ್ಲಿ ನನ್ಕಿಂತ ನಮ್ಮ ಮಿಸಸ್ನೇ ಕೇಳ್ಬಿಡಿ ಹೇಳ್ತಾರೆ, ಅವರೇ ಕರೆಯೋದು ಮಿಷಿನ್ ಹಾಕ್ರೆ ನಾನು ಏನು ಹಾಕೋದಿಲ್ಲ. ಏ
ಅಯ್ಯೋ ಅಣ್ಣ, ಏನ್ ತೋರಿಸ್ತೀರ?
ಮಾತಾಡಿ ಮೇಡಮ್.
ಇಲ್ಲೇ ಮಾತಾಡ್ತೀವಿ ಹೊರಗಡೆ.
ಹಾ, ನಾನು ಮೇಡಮ್ ಅವರೇ, ನಾನು ಮಿಷಿನ್ ಹಾಕೋದಿಲ್ಲ, ಎಲ್ಲ ಮಾಡೋದ ಅವ್ರೆಯ.
ಹೇಳಿ ಮೇಡಮ್. ಇದು ಈಗ ಶಾಂತಿ ಫೀಡ್ ಮುಂಚೆ ಹಾಕ್ತಿದ್ರಿ ಅಂತ ಅಂದ್ರು ಸರ್.
ಈಗ ಹಾಲ್ಕರ ಮಿಷಿನ್ ಎಲ್ಲ ಹಾಕದ ಅವ್ರೆಯ.
ಶಾಂತಿ ಫೀಡ್ ಹಾಕಾದ್ಮೇಲೆ ಮೇಡಮ್ ಈಗ ಬಾಲಾಜಿ ಫೀಡ್ ಯೂಸ್ ಮಾಡ್ತಿದ್ರ, ಹಸು ಡೆವಲಪ್ಮೆಂಟು ತುಂಬಾ ಚೆನ್ನಾಗಿ ಕಾಣ್ತಿದೆ. ಮತ್ತೆ ಕೇಕ್, ವೆಟ್ ಕೇಕ್ ಹಾಕೋದ್ರಿಂದ.
ಅಣ್ಣ, ನಮ್ಮ ಹಸು ಯಾವ ಕೆಟ್ಟಿಲ್ಲ, ಇರೋದು ಹೇಳ್ತೀನಿ ಸತ್ಯ.
ಸರ್, ನೀವೇ ಸಹ ನೀವೇ ನೋಡ್ತಾ ಇದ್ರಲ್ಲ
ನಾವು ಕಡ್ಲೆ ಹಿಂಡಿ ಹಾಕಿದ ಮೊದ್ಲು, ಕಡ್ಲೆ ಹಿಂಡಿ
ಹ್ಮ್.
ಪ್ರೆಸೆಂಟ್ ನೀವೇ ನೋಡ್ತಾ ಇದ್ರಲ್ಲ ಯಾವ ತರ ಐತೆ ಅಂತ.
ಬಿಟ್ಬಿಟ್ಟು ಆಮೇಲೆ ಗಡ್ಗೆ ನುಚ್ಚು ಹಾಕಿದ್ರು, 15 ನುಚ್ಚು ಬಿಟ್ಬಿಟ್ಟು. ಏನು ಅಂದ್ರೆ ಗಬ್ಬದಲ್ಲಿ
ರವೆ.
ರವೆ ಬೂಸ, ಗೋಧಿ ಬೂಸ ಇವು ಇಷ್ಟು ಯೂಸ್ ಮಾಡ್ತೀವಿ ಅಷ್ಟೇ. ಈ ಕಡೆ ಬನ್ನಿ, ಅದು ಸರಿ ಇಲ್ಲ.
ಹಾ ನೋಡಿ ಸರ್, ಇಲ್ಲಿ ಇವಾಗ ಒಬ್ಬೊಬ್ರು ಈ ತಿಂಡಿ ಯೂಸ್ ಮಾಡೋದ್ರಿಂದ ಹಸು ಮೈಕಟ್ ಚೆನ್ನಾಗಿರಲ್ಲ, ಹಸು ಬಾಡಿ ಇಳ್ದೋಗುತ್ತೆ ಅಂತ ಹೇಳ್ತಿರಲ್ಲ. ಒಂದ್ ಹಸುನಾದ್ರೂ ಏನಾದ್ರು ಮೂಳೆ ಕಾಣ್ತೈತಾ, ಇಲ್ಲ ಯಾವ ರೀತಿ ಶೈನಿಂಗ್ ಇದೆ ಅನ್ನೋದಿಲ್ಲ ನೀವೇ ಕಣ್ಣಾರ ನೋಡಿ ಸರ್. ಈಗ ಜನಗಳು ಸರ್, ಈ ತಿಂಡಿ ಬತ್ತು ಅಂದ್ರೆ ನಿಮ್ಗೆ ಕಡಲೆಕಾಯಿ ಹಿಂಡಿ ಮತ್ತೆ ಶಾಂತಿ ಫೀಡು, ರವೆ ಬೂಸ ಇವೆಲ್ಲ ಮಾರ್ಕೆಟಿಂಗ್ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಸರ್ ಈ ರೀತಿ ಮಾತಾಡ್ತಾರೆ ಹೊರತು ಈ ಮಾರ್ಕೆಟಿಂಗ್ ಬಂದ್ಬಿಡುತ್ತೆ ಆ ಮಾರ್ಕೆಟ್ ಹೋಗುತ್ತೆ ಅಂತ ಜನಗಳ ಮಾತಿಗೆ ಸರ್ ಯಾವ್ದೇ ರೀತಿ ನೀವು ಕಿವಿ ಕೊಡಬೇಡಿ. ಒನ್ ಟೈಮ್ ನಮ್ಗೆ ಯೂಸ್ ಮಾಡಿ ನೋಡಿ ಸರ್ ನಮ್ ತಿಂಡಿನ, ಆಮೇಲೆ ನಿಮ್ಗೆ ನಂಬಿಕೆ ಬರುತ್ತೆ.
ನಾವೊಂದ್ ವರ್ಷ ಆಗೈತೆ ಕಡ್ಲೆಕಾಯಿ ಹಿಂಡಿ ಅಂತ ಹಾಕಿ ಒಂದ್ ವರ್ಷ ಆಗೈತೆ. ನಾವು ಕಡ್ಲೆಕಾಯಿ ಹಿಂಡಿ ಅಂತ ಹಾಕಿ ಒಂದ್ ವರ್ಷ, ಅರ್ಜೋಳ್ ನುಚ್ಚು ಸುತ್ತ ಹಾಕಿಲ್ಲ.
ಕಡ್ಲೆಕಾಯಿ ಹಿಂಡಿ ಅಂತ ಹಾಕಿ ನೋಡಿ ಸರ್, ಇವರು ಕಡ್ಲೆಕಾಯಿ ಹಿಂಡಿ ಅಂತ ಹಸುಗ್ ಹಾಕಿ ಸರ್ ಒಂದ್ ವರ್ಷ ಆಗೈತಂತೆ. ಯಾವ ರೀತಿ ಬಾಡಿ ಇದೆ ನೋಡಿ ಸರ್, ನೋಡಕ್ಕೆ ಎರಡು ಕಣ್ಗಳು ಸಾಲದು ಸರ್.
ನೀವೇ ನೋಡಿ.
ಇವಾಗ ಸರ್ ನಿಮ್ಗೆ ಶಾಂತಿ ಫೀಡು ಬಾಲಾಜಿ ಫೀಡ್ಗಿಂತ 50 ರೂಪಾಯಿ 100 ರೂಪಾಯಿ ಕಡಿಮೆ ಸಿಗ್ಬೋದು ಸರ್. 50 ರೂಪಾಯಿ 100 ರೂಪಾಯಿಗೆ ಆಸೆ ಪಡಕ್ ಹೋಗ್ಬಿಡಿ ಸರ್. ಕ್ವಾಲಿಟಿ ಇಂಪಾರ್ಟೆಂಟ್. ಅದಕ್ಕೇನಿದೆ ಸರ್, ಅದು 10% ಹೆವಿ ಪ್ರೋಟೀನ್ ಅಂಶ ಇದೆ. ಇವಾಗ ಸರ್ ನೀವು ಎಕ್ಸಾಂಪಲ್ ಒಂದು ಕೊಡ್ತೀನಿ ನೋಡಿ, ನೀವು 300 ರೂಪಾಯಿ ಶರ್ಟ್ ಹಾಕ್ತಿರೋ, 3000 ರೂಪಾಯಿ ಶರ್ಟ್ ಹಾಕ್ತಿರೋ, ಅದೇ ಇವಾಗ ಜೊತೆಲಿ ಏನಂತಾರೆ ಹೇಳಿ, 3000 ರೂಪಾಯಿ ಶರ್ಟ್ ಮೇಲೆ ಒಂದ್ ಸ್ವಲ್ಪ ಡಿಸೈನ್ ಇತ್ತು ಅಂದ್ರೆ ಏನ್ ಅವನು ಒಳ್ಳೆ ರೋಡ್ ಸೈಡ್ ತಗೊಂಡ್ ಜಾತ್ರೆ ಶರ್ಟ್ ಹಾಕೋನಿ ಅಂತಾರೆ. ಅದೇ ರೀತಿ ಸರ್ ನೀವು ಇದ್ರ ಮುಖ ನೋಡಕ್ ಹೋಗ್ಬೇಡಿ. 50,000, 1 ಲಕ್ಷ, 1.5 ಲಕ್ಷ ಕೊಟ್ಟು ಹಸಿಗೆ ಬಂಡವಾಳ ಹಾಕಿರ್ತೀರಾ. ಹಸಿನ ಮುಖ ನೋಡಿ ಸರ್, 50 ರೂಪಾಯಿ 100 ರೂಪಾಯಿ ಜಾಸ್ತಿ ಆಗ್ಬೋದು. ಹೈ ಕ್ವಾಲಿಟಿ ಫುಡ್ ಕೊಡಿ ಸರ್. ನಮ್ಮ ಹತ್ರ ಇರೋದೆಲ್ಲ sir first quality food sir, ನಾನ್ ಗ್ಯಾರಂಟಿ ಕೊಡ್ತೀನಿ ಸರ್. ನೋಡಿ ಸರ್ ಇಲ್ಲಿ ವೆಟ್ ಕೇಕು
ಅದು ನೋಡಿ ನಮ್ಮ ಮನೆ ಪಡ್ಡೆ ಅದು.
ನೋಡಿ ಸರ್, ವೆಟ್ ಕೇಕಲ್ಲಿ ಸ್ವಲ್ಪ ಕೂಡ ನೀರಿಲ್ಲ.
ಅದು ನಮ್ಮ ಮನೆ ಪಡ್ಡೆ ಅದು. ಅದಕ್ಕೆ ಗರ್ಭ ಆದುದಂದ್ರೆ ಇದೆ, ಇನ್ನೇನು ಆಗ್ತಲ್ಲ ಅದಕ್ಕೆ. ಕಡಲೆ ಹಿಂಡಿನೇ ಹಾಕಿಲ್ಲ ಕಾರಣ ಅದಕ್ಕೆ.
ಹಾಂ ಸರ್.
ಕಡಲೆ ಹಿಂಡಿನೇ ಇಲ್ಲ ಅದಕ್ಕೆ. ಏನೋ ಇಳ್ದೋಗಿದೆ ಏನು ಇಲ್ಲ.
ಕೇಕ್ ಎಷ್ಟು ಕೆಜಿ ಹಾಕ್ತೀರಾ ಒಂದು ಹಸುಗೆ?
ಕೇಕು ಮಿನಿಮಮ್ 2 ಕೆಜಿ ಹಾಕ್ತೀವಿ.
ಬಾಲಾಜಿ ಫೀಡು 1.5 ಕೆಜಿ ಒಂದು ಹಸು, 3.5 ಕೆಜಿ ಅಷ್ಟು.
ಬಾಲಾಜಿ 1.5 ಕೆಜಿ ಹಾಕ್ತೀವಿ. 1.5 ಕೆಜಿ, 3.5 ಕೆಜಿ.
ಇನ್ನು ಅಷ್ಟು
ಅದ್ರೊಳಗೆ ನಮ್ಮ ಹಾಕ್ತಾರಲ್ಲ ಅಂದ್ರೆ ಇದು ಗೋಧಿ ಬೂಸ 1 ಕೆಜಿ ಹಾಕ್ತೀವಿ.
1 ಕೆಜಿ ಹಾಕ್ತೀರಾ ಸರಿ.
1 ಕೆಜಿ ಅಷ್ಟೇ ಹಾಕೋದು, ಇನ್ನೇನು ಹಾಕತ್ತಲ್ಲ.
ಇವಾಗ ಒಂದು ಹಸು ನಿಮ್ದು ಎಷ್ಟು ಹಾಲಿದೆ
ಒಂದ್ರಲ್ಲಿ ಮಿನಿಮಮ್ ಅಂದ್ರೆ ಒಂದು ಟೈಮ್ಗೆ ಒಂದು 40ರಿಂದ 42 ಲೀಟ್ರ್ ಹಾಲು ಹಾಕ್ತಿದೀವಿ ಒಂದು ಟೈಮ್ಗೆ.
ಒನ್ ಟೈಮ್ಗೆ?
ಒಂದು ದಿನಕ್ಕೆ 80 ಲೀಟ್ರ್, 85 ಲೀಟ್ರ್ ಹಾಲು ಹಾಕ್ತೀವಿ.
ಫಸ್ಟ್ ನೀವು ಶಾಂತಿ ಯೂಸ್ ಮಾಡ್ಬೇಕಾದ್ರೆ ಎಷ್ಟು ಹಾಕ್ತಿದ್ರಿ?
ಕಮ್ಮಿನೇ ಹಾಲು.
ಹಾಕು ಇಕ್ಕು ಎಷ್ಟು ಚೇಂಜಸ್?
ಹಾಕಿ ಇಕ್ಕುವೆ 8 ಲೀಟ್ರ್ ಚೇಂಜ್ ಆಗೋದು.
8 ಲೀಟರ್ ಚೇಂಜ್ ಆಗಿದೆ.
8 ಲೀಟ್ರ್ ಚೇಂಜ್ ಮಾಡಿದ್ವಿ.
ಮತ್ತೆ ನಿಮ್ಗೆ ತಿಂಡಿಲಿ ದುಡ್ಡು ಉಳಿತಾಯ ಆಗಿದೆ?
ಹಾಂ, ಉಳಿತಾಯ ಆಗೋದು.
ಉಳಿತಾಯ ಆಗುತ್ತೆ.
ಅದು 1280, 1270, 80, 95, 1260, 70.
ಹಾಂ ಹಾಂ ಹಾಂ
ಏನಾದ್ರೂ ಅಲ್ಗಿಲ್ಗು ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಫ್ರೆಂಟ್.
ಅದ್ರ ಮೇಲೆ ಡಿಪೆಂಡ್. ಸರಿ madam, thank you madam.
Okay madam, thank you.
ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತೇಳಿ.
ಹಾಂ, ಎಲ್ಲಿಂದ
ಊರು ಬಂದು ಅಂಚೆಮುದ್ನಳ್ಳಿ, ಶೀಳನೆರೆ ಹೋಬಳಿ, K R Pete taluk, Mandya district.
Sir? ಎಷ್ಟು?
ಬಿಫೋರ್ ನಾನು ಆ್ಯಕ್ಚುಲಿ ನಿಮ್ಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ಅಂಗಡಿ ಫೀಡ್ ಯೂಸ್ ಮಾಡ್ತಿದ್ದೆ. ಅಂಗಡಿ ಫೀಡು ಮತ್ತು ಅಂಗಡಿ ಐಟಮ್ ತಗೊಂಡು ಯೂಸ್ ಮಾಡ್ತಿದ್ದು. ಈಗ ಸಮ್ಮರ್ ಟೈಮಲ್ಲಿ ನಮಗೆ ಹಾಲು ಇಳುವರಿ ಕಡಿಮೆ ಆಗಿದ್ದರಿಂದ ಮತ್ತು ತಿಂಡಿ ರೇಟ್ ಜಾಸ್ತಿ ಆಗಿದ್ದ ಕಾರಣದಿಂದ ನಾನು ಈ ವೆಟ್ ಕೇಕು ಮತ್ತು Beer waste ಕಡೆಗೆ ತಲೆ ಮಾಡಬೇಕಾಗಿತ್ತು. ಸೊ ನನಗೇನು ಅದರಲ್ಲಿ ಆ್ಯಕ್ಚುಲಿ ದನಿನ ತಿಂಡಿ ನನಗೆ ಪರ್ಪಸಲ್ಲಿ ಅಷ್ಟೇನು ನಮಗೆ ವರ್ಕೌಟ್ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸ್ಟಾರ್ಟಿಂಗು ಹಸುಗಳು ಇಳುವರಿ ಇದ್ದಾಗ ಹಸುಗಳು ಮಾತ್ರ ವರ್ಕೌಟ್ ಆಗ್ತಿತ್ತು. ಕಾಲಕ್ರಮೇಣ ಎಲ್ಲ 3 ತಿಂಗಳು 4 ತಿಂಗಳು ಗಬ್ಬ ಆದಮೇಲೆ ಹಾಲು ಇಳುವರಿ ಕಡಿಮೆ ಆಯ್ತು, ತಿಂಡಿ ರೇಟ್ ಮಾತ್ರ ಅಷ್ಟೇ ಬರುತ್ತೆ.
ಹೌದೌದು ಸರ್, ನೀವು ಎಷ್ಟು ವರ್ಷದಿಂದ ಹಸು ಸಾಕ್ತಾ ಇದ್ದೀರಾ?
ನಾನಾಗಲೇ 3 ವರ್ಷ ಆಯಿತು.
3 ವರ್ಷ. ಸರ್, ಈ ತಿಂಡಿ ಯೂಸ್ ಮಾಡಕ್ಕೆ ಹಿಡಿದು ಎಷ್ಟು ದಿನ ಆಗಿದೆ?
ಇದು ಆಲ್ಮೋಸ್ಟು 4-4.5 ತಿಂಗಳೇ ಆಗಿದೆ.
4-4.5 ತಿಂಗಳು. ಸರ್, ಈಗ ನೀವು ಆ ತಿಂಡಿಗೂ ಮತ್ತೆ ಈ ಬಾಲಾಜಿ ಫೀಡ್ಗೂ ಯೂಸ್ ಮಾಡ್ತಾ ಇದೀರಲ್ಲ, ಈ ಫಸ್ಟ್ ನೀವು ಶಾಂತಿ ಯೂಸ್ ಮಾಡ್ತೀರೋ, ಡೈರಿ ಫೀಡ್ ಯೂಸ್ ಮಾಡ್ತಿದ್ರೋ?
ನಾವು ಫಸ್ಟು ಡೈರಿ ಫೀಡ್ ಶಾಂತಿ ಯೂಸ್ ಮಾಡ್ತಿದ್ವಿ. ಅದಕ್ಕಿಂತ ಮುಂಚೆ ನಾವು ಡೈರಿ ಫೀಡ್ ಜಾಸ್ತಿ ಯೂಸ್ ಮಾಡ್ತಿದ್ದು.
ಹಾಂ, Okay sir,
dairy feeds ಅಂತ ಸರಿ ಕಳಿಸ್ಕೊಡ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಶಾಂತಿ ಫೀಡ್ ತಗೊಂತಿದ್ವಿ.
ಸರಿ ಸರ್,
ಆಮೇಲೆ ಅದು ಕೂಡ ಸ್ವಲ್ಪ ರೇಟ್ ಜಾಸ್ತಿ ಆಗಿರೋ, ಸ್ವಲ್ಪ ಯೂರಿಯಾ ಅಂಶ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಅದು ಹಸುಗಳು ಪ್ರೆಗ್ನೆನ್ಸಿ ನಿಂತ್ಕೊಳ್ಳೋದೆಲ್ಲ ಎಫೆಕ್ಟ್ ಆಗ್ತಿತ್ತು. ಹಂಗಾಗಿ ಅದು ಸ್ಟಾಪ್ ಮಾಡಿದ್ವಿ ಅದು.
ಎಫೆಕ್ಟ್ ಆಗ್ತಿದೆ. ಹಾಂ ಸರ್, ಇವಾಗ ಬಾಲಾಜಿಲಿ ನಿಮ್ಗೆ ರಿಸಲ್ಟ್ ಚೆನ್ನಾಗೈತಾ?
ಬಾಲಾಜಿ ಪರವಾಗಿಲ್ಲ, ಹೇಳ್ಬೇಕು ಅಂದರೆ 1 ಲೀಟ್ರು 1.5 ಲೀಟ್ರಷ್ಟು ಹಾಲು ರೈಸ್ ಆಗಿದೆ.
ಹಾಂ ಸರ್, ಇವಾಗ ನಿಮ್ದು ಕೇಕು ಚಿಪ್ಸ್ ಗೆಣಸೆಲ್ಲ ಯೂಸ್ ಮಾಡ್ತಾ ಇದ್ದೀರಲ್ಲ, ಅಷ್ಟರಿಂದ ಒಂದು ಹಸಿನಲ್ಲಿ ಎಷ್ಟು ರೈಸ್ ಆಗಿದೆ?
ಎಲ್ಲ ಯೂಸ್ ಮಾಡ್ತೀವಿ. ಈಗ ಟೋಟಲ್ ಅರೌಂಡಿಂಗ್ ಹೇಳ್ಬೇಕು ಅಂತಂದ್ರೆ ಇದೆಲ್ಲ ಟೋಟಲ್ ಇದೆಲ್ಲ ಸ್ಟಾರ್ಟ್ ಮಾಡಿ ಎಲ್ಲ 4-4.5 ತಿಂಗಳಾಗಿದೆ.
ಓಕೆ,
ಎಲ್ಲದನ್ನೇ ತಗೊಂಡ್ರೆ ಅವರೇಜು ಅಂದರೆ ಒಂದು 1 ಲೀಟ್ರ್ 2 ಲೀಟ್ರು ಹಾಲು ರೈಸ್ ಆಗಿದೆ ಒಂದು ಹಸುನಲ್ಲಿ.
ಒಂದು ಹಸುನಲ್ಲಿ ಅಷ್ಟು ರೈಸ್ ಆಗಿದೆ ಸರ್. ಸರ್, ಇವಾಗ ನಿಮ್ಮ ಅನಿಸಿಕೆ ಆಕು ಈಕು ಏನ್ ಚೇಂಜಸ್ ಕಾಣ್ತಿದೆ? ಆ ತಿಂಡಿ ನೀವು ತಂದಿದ್ದೀರಿ?
ಚೇಂಜಸ್ ಅಂದರೆ ಏನಿಲ್ಲ, ನಮಗೆ ಹಾಲು ಇಳುವರಿ ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ,
ಹಾಲು ಇಳುವರಿಗಿಂತ ಹೆಚ್ಚಾಗಿ ನಮಗೆ ತಿಂಡಿ ಖರ್ಚು ಕಡಿಮೆ ಬೀಳ್ತಿದೆ. ನಮ್ಗೆ ಅದೇ ಮೇನು ಎಫೆಕ್ಟ್ ಆಗಿದ್ದು.
ತಿಂಡಿ ಖರ್ಚು ಕಡಿಮೆ. ಹಾಂ,
ಯಾಕಂದರೆ ಈಗ ವೆದರ್ ಟೈಮಲ್ಲೆಲ್ಲ, ಈ ಸಮ್ಮರ್ ಟೈಮಲ್ಲೆಲ್ಲ ಹಾಲು ನಾವು ಏನೇ ಮೇಂಟೈನ್ ಮಾಡಿದ್ರು ಹಾಲು ಬಿಡಲ್ಲ.
ಆಮೇಲೆ ಸರ್ ಇನ್ನೊಂದು, ಹಾಂ
ತಿಂಡಿ ಕೊಡೋ ತಿಂಡಿ ಕೊಡಲೇಬೇಕಾಗುತ್ತೆ. ತಿಂಡಿನ ಕಡಿಮೆ ಮಾಡಿದಷ್ಟು ಹಾಲು ಇನ್ನೂ ಕಡಿಮೆ ಆಗುತ್ತೆ. ಸೊ ಮಿನಿಮಮ್ಮು ನಮ್ಮ ಹಸುಗಳೆಲ್ಲ ಮಿನಿಮಮ್ 5 kg ತಿಂಡಿ ಕೊಡಲೇಬೇಕು.
ಹಾಂ ಸರ್, ಎಷ್ಟು ಹಾಲಿದೆ ಒಂದು ಹಸುನಲ್ಲಿ?
ಈಗ ಒಂದೊಂದು ಹಸುನಲ್ಲಿ ನಾವು ಸಮ್ಮರ್ ಟೈಮಲ್ಲೆಲ್ಲ ಒಂದು 6 ಲೀಟ್ರ್ 7 ಲೀಟ್ರ್ ಅಷ್ಟು ಡ್ರಾಪ್ ಆಗಿತ್ತು.
ಹಾಂ,
ಈಗ ಒಂದು 8, 8.5 ಲೀಟ್ರ್ ಗಂಟ ಬೀಳ್ತಿದೆ.
8, 8.5 ತನಕ ಸರ್. ಒಂದು ಇನ್ನೊಂದು ಏನು ಅಂತಂದ್ರೆ ಜನಗಳು ಹೇಳೋದು, ಈ ಕೇಕು ಚಿಪ್ಸ್ ಎಲ್ಲ ಯೂಸ್ ಮಾಡ್ಬೇಕಾದ್ರೆ ಪ್ರೆಗ್ನೆಂಟ್ ನಿಲ್ಲಲ್ಲ ಅಂತ ಹೇಳ್ತಾರೆ, ಪ್ರೆಗ್ನೆನ್ಸಿ ಆಗಲ್ಲ ಅಂತ.
ಇಲ್ಲ, ನಮಗೇನು ಆ ಥರ ಏನು ಪ್ರಾಬ್ಲಮ್ ಏನು ಬಂದಿಲ್ಲ.
ಪ್ರಾಬ್ಲಮ್ ಇಲ್ಲ ಈಟುಗೆ.
ಯಾಕಂದರೆ ನಾವು ಅಲ್ಲೇ 4 ತಿಂಗಳು ಕೊಟ್ಟಾದ್ಮೇಲೆ ಈ ಫೀಡ್ ಯೂಸ್ ಮಾಡೋದು ಸ್ಟಾರ್ಟ್ ಆದಮೇಲೆ ಆಲ್ಮೋಸ್ಟು 3-4 ಹಸುಗಳಿಗೆ ಈಟು ಹಾಕ್ಸಿದ್ವಿ.
ಹಾಂ, ಈಟು ಆಗ್ತದೆ, ಎಲ್ಲ ನಿಂತಿದೆ.
ಸೊ ಒಂದು ಕಟ್ಟೆ ಒಂದನೇ ಟೈಮಲ್ಲೆಲ್ಲ ನಿಂತ್ಕೊಂಡಿದ್ದೆ, ನಮಗೆ ಸಮಸ್ಯೆ ಇಲ್ಲ.
ಆಮೇಲೆ ಸರ್ ಇನ್ನೊಂದು ಬಾಡಿ ಮೇಂಟೆನೆನ್ಸ್ ಚೆನ್ನಾಗಿರಲ್ಲ, ಮೂಳೆ ಬಿಟ್ಕೊಳ್ಳುತ್ತೆ ಅನ್ನೋದೊಂದು ಹೇಳ್ತಾರೆ.
ಇಲ್ಲ ಇಲ್ಲ, ನಮ್ಮ ಹಸುಗಳು ನೀವೇ ನೋಡ್ಬೋದು ಬೇಕಾದ್ರೆ ಕ್ಯಾಮ್ರಾ ಇಟ್ಕೊಂಡು ನೋಡಿ.
ಹಾ ನೋಡಿ ಸರ್, ಬನ್ನಿ ಹಸು ತೋರಿಸಿ ಸರ್.
ನಮ್ದೇನು ಹಸುಗಳು ಏನು ಸಮಸ್ಯೆ ಇಲ್ಲ, ಹೇಳ್ತೀನಿ ಮಗ ಹೇಳ್ತಾರೆ.
ನೋಡಿ ಸರ್, ಹಸು ಬಾಡಿ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಒಬ್ರು ಹೇಳ್ತಾರೆ ಈ ತಿಂಡಿ ಯೂಸ್ ಮಾಡೋದ್ರಿಂದ.
ನೋಡಿ ಹಸುಗಳು ಇದು ಆಲ್ಮೋಸ್ಟ್ ಈಗ ಕರು ಹಾಕಿ 6 ತಿಂಗಳು 5 ತಿಂಗಳು ಮೇಲಾಗಿದೆ.
ಹಾ, ಓಕೆ,
ಈಗ ಒಂದೇ ಸಲ ನಾವು ಈಟು ಕೊಡ್ಸಿರೋದು.
ಹಾ
ಇದು ಸೇಮ್ ಫೀಡು, ಬೇರೆ ಇದೇನು ಯೂಸ್ ಮಾಡ್ತೀವಿ, ವೆಟ್ ಕೇಕು ಮತ್ತು ಬಾಲಾಜಿ ಫೀಡು, ಚಿಪ್ಸು ಮತ್ತು ಗೆಣಸು, ಅವು 4 5 ಯೂಸ್ ಮಾಡ್ತಾ ಇರೋದು.
ಹಾ, ಗೆಣಸು. ಓಕೆ ಓಕೆ,
ನಮಗೇನಾದ್ರು ಸಮಸ್ಯೆ ಕಂಡು ಬಂದಿಲ್ಲ, ಹಸುಗಳು ಚೆನ್ನಾಗಿ ಡೈಜೆಷನ್ ಆಗುತ್ತೆ.
ಹಾ. ಆಮೇಲೆ ಇನ್ನೊಂದು ಸರ್, ಉಚ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ.
ಉಚ್ಕೊಳ್ಳೋ ನೋಡಿ, ನಿಮ್ಮ ತಪ್ಪಾಗ್ತಿಲ್ವಾ? ಉಚ್ಕೊಳ್ಳೋ ಸಮಸ್ಯೆ ಯಾವ ನಮ್ದು ಯಾವ ಫೀಡ್ ಚೇಂಜ್ ಮಾಡೋದು, ನಮ್ದೇನು ಉಚ್ಕೊಳ್ಳೋ ಗಿಚ್ಕೊಳ್ಳೋ ಸಮಸ್ಯೆ ಏನಿಲ್ಲ.
ಹಾ ಹಾ ಹಾ,
ಬಟ್ ಸ್ಟಾರ್ಟಿಂಗಲ್ಲಿ ಈ ಫೀಡ್ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ಒಂದು 4-5 ದಿನ ನಂಗೆ ರಿಸಲ್ಟು ನೆಗೆಟಿವ್ ಬಂತು. ಯಾಕಂದರೆ ತಿಂಡಿ ಚೇಂಜ್ ಮಾಡೋದ್ರಿಂದ ಇದ್ದಿದ್ದು ಇಳುವರಿ ಡೌನ್ ಆಗಿತ್ತು.
ಅಂದರೆ
4 ದಿನ ಆದಮೇಲೆ ಆಟೋಮೆಟಿಕ್ಕಾಗಿ 1 ಲೀಟರ್ 2 ಲೀಟ್ರು ಟೇಕಪ್ ಆಗ್ತಾ ಬಂದಿದೆ. ಸೊ 4 ದಿನ ಡೌನ್ ಆಯ್ತಾ ಇರ್ತದೆ.
ಸರ್ ಅಡ್ಜಸ್ಟ್ ಆಗಬೇಕಿತ್ತಲ್ಲ ಅದು ಆ ತಿಂಡಿಗೆ, ಅದಕ್ಕೋ. ಹಾಂ,
ಸೊ ಇನ್ಮೇಲೆ ಏನು ಸಮಸ್ಯೆ ಆಗ್ತಿಲ್ಲ ನಮಗೆ. ಈಗ ನಾರ್ಮಲ್ ಆಗಿ ಹಾಲು ಕೊಡ್ತಾ ಇದೆ.
ಏನು?
ಬಟ್ ಏನಪ್ಪ ಅಂದ್ರೆ ನಮ್ಮ ಮೇನ್ ಆಗಿ ಏನಪ್ಪ ಅಂದ್ರೆ ತಿಂಡಿ ಖರ್ಚು ಉಳ್ಕೊತಾ ಇದೆ. ತಿಂಡಿ ಖರ್ಚು ಆಲ್ಮೋಸ್ಟ್ ನಾವು ಅಂಗಡಿಗೆ ಇದಿದೆ, ಆ ತಿಂಡಿಗೂ ಈ ತಿಂಡಿಗೂ 10ರಿಂದ 12,000 ರೂಪಾಯಿ ನಮಗೆ
ತಿಂಡಿ ಖರ್ಚು ಉಳಿತಿದೆ. ಹಾಂ ಸರ್, ಮಂತ್ಲಿ 10,000 ರಿಂದ 12,000 ಉಳಿತೈತೆ ತಿಂಡಿ ಖರ್ಚಲ್ಲಿ.
ತಿಂಡಿ ಖರ್ಚಲ್ಲಿ ಉಳಿತಾರೆ ನಮಗೆ.
ಹಾಂ ಹಾಂ
ಪ್ರಾಫಿಟು ಹಸುನಲ್ಲಿ ಈಗ ಬೇಸಿಗೆ ಟೈಮಲ್ಲಿ ಹಸುಗಳು ಮೇಂಟೈನ್ ಮಾಡೋದು ದೊಡ್ಡ ವಿಚಾರ.
ಹಾಂ
ಬಟ್ ಏನಪ್ಪಾ ಅಂತಂದ್ರೆ ಈ ತಿಂಡಿ ಖರ್ಚು ಉಳಿತಾ ಇರೋದು ನಮ್ಗೆ ಸದ್ಯಕ್ಕೆ ಅದೊಂದೇ ಪ್ರಾಫಿಟ್. ಯಾಕಂದ್ರೆ ತಿಂಡಿ ಖರ್ಚು ಉಳಿಲಿಲ್ಲ, ಅದಕ್ಕೂ ಕೂಡ ಕೈಯಿಂದ ಹಾಕ್ಬೇಕಾಗಿತ್ತು ನಾವು. ಆ ತಿಂಡಿ ಖರ್ಚು ಉಳಿಸೋದಕ್ಕೋಸ್ಕರ ನಾನು ಈ ವೆಟ್ಕೆಗೋಸ್ಕರ ಆ ಕಡೆಗೆ ತಲೆ ಮಾಡಿದ್ದು.
ಹೌದೌದು. ಹಾಂ
ಬಟ್ ನನ್ಗೆ ಬೆನಿಫಿಟ್ ಇದೆ.
ಸರ್, ಫಸ್ಟು ನೀವು ಶಾಂತಿ ಮತ್ತು ಡೈರಿ ಫೀಡ್ ಯೂಸ್ ಮಾಡ್ಬೇಕಾದ್ರೆ ಫ್ಯಾಟು ಡಿಗ್ರಿ ಎಷ್ಟು ಬರ್ತಿತ್ತು?
ಫ್ಯಾಟು ಅವಾಗ ನಮ್ಮದು ಈಗ HF ಇರೋದ್ರಿಂದ ಆಲ್ಮೋಸ್ಟ್ ನಮ್ಮದು 3.2 3.3 ಸಮಥಿಂಗ್ ಒಳಗಡೆ ಬರ್ತಿದ್ದು.
3. ಇವಾಗ ಸರ್
ಬಟ್ ಈಗ ಈ ಗೆಣಸು ಮತ್ತು ಇದು ಯೂಸ್ ಮಾಡ್ತಿದ್ರಿಂದ ಅಬೋ 3.8 3.9 ಈ ಥರ ಬರ್ತಾಯಿದೆ.
3.9 ತನಕನೂ ಬರ್ತಿದೆ. ಹಾಂ ಹಾಂ ಓಕೆ, thank you sir. ಇನ್ನು ಅನಿಸಿಕೆ ಏನಾದರೂ ಆಯ್ತಾ ಸರ್ ಹೇಳೋ ಅಂಥದ್ದು ಈ ಫೀಡ್ ಬಗ್ಗೆ?
ಅನಿಸಿಕೆ ಏನಿಲ್ಲ, ಆಲ್ಮೋಸ್ಟ್ ನೀವು ತಿಂಡಿಗಳು ಹಸುಗಳು ಆರೋಗ್ಯ ಕೆಟ್ಟವೆ ಅನ್ನೋದೆಲ್ಲ ಸುಳ್ಳು. ಯಾಕಂದ್ರೆ ನಾವು ಅದೇ ಭಯದಿಂದ ಆಲ್ಮೋಸ್ಟ್ 1-1.5 ವರ್ಷದಿಂದ ನಾವು ಹಾಕಿರ್ಲಿಲ್ಲ.
ಹಾಂ ಸರ್, ಆ ಮಾತು.
ಅದು ಎಷ್ಟಿದೆ ಹಾಲು ಇಳುವರಿ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅನ್ನೋ ನಾವು ಹಾಲು ಜಾಸ್ತಿ ನಾವು ಹಾಲು ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಹಾಂ
ಹಾಲು ಇಳುವರಿಗಿಂತ ಹೆಚ್ಚಾಗಿ ಹಸುಗಳ ಆರೋಗ್ಯಕ್ಕೋಸ್ಕರ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಸೊ ನಮಗೆ 1 ಲೀಟ್ರು 6 ಲೀಟ್ರು 2 ಲೀಟ್ರು ಹಾಲು ಕಡಿಮೆ ಆದರೂ ತೊಂದರೆ ಇಲ್ಲ, ಹಸುಗಳು ಆರೋಗ್ಯವಾಗಿರ್ಬೇಕು ಅನ್ನೋದೇ ನಮ್ಮ ಲೆಕ್ಕಾಚಾರ.
ಸರ್, ಆ ಮಾತು ಏನು ಕೇಳ್ತಾರೆ ಅಂತ ಅಂದ್ರೆ ಅವರು ಈ ಮಾರ್ಕೆಟಿಂಗ್ ಬಂತು ಅಂದ್ರೆ ಅವ್ರಿಗೆ ಕಡಲೆಕಾಯಿ ಹಿಂಡಿ ಮತ್ತೆ ರವೆ ಬೂಸ ಆ ಮಾರ್ಕೆಟಿಂಗ್ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಜನಗಳು ಆ ರೀತಿ ಹೇಳ್ತಾರೆ ಅವರು.
100% 100%. ನಮಗೂ ಈಗ ಆಲ್ಮೋಸ್ಟ್ 1.5 ವರ್ಷ 2 ವರ್ಷದಿಂದ ನಮ್ಮ ಅತ್ತೆಯವರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕ ನಮ್ಮ ಅತ್ತೆ ನಮ್ಮ ರಿಲೇಟಿವ್ ಯೂಸ್ ಮಾಡಿ ಸಜೆಸ್ಟ್ ಮಾಡಿದ್ರು, ಯಾಕೆ ಸುಮ್ಮನೆ ಹಾಕಿ ಅದಕ್ಕೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಹಾಲು ಇಳುವರಿನೂ ರೈಸ್ ಆಗುತ್ತೆ, ತಿಂಡಿ ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ.
ಹಾಂ ಹೌದೌದು. ಹಾಂ ಈಗ ನೀವು ಕಡಲೆಕಾಯಿ ಹಿಂಡಿ ಹಾಕಿ ಎಷ್ಟು ದಿನ ಆಗೈತೆ ಸರ್?
ನಾನು ಕಡಲೆಕಾಯಿ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಬೋದು.
ಕಡಲೆಕಾಯಿ
ಕಡಲೆಕಾಯಿ ಎಣ್ಣೆ ಅಂತ ಅದಕ್ಕೆ 1,000 1,500 ರೂಪಾಯಿ ದುಡ್ಡು ಕೊಟ್ಟು ನಾವು ಕಡಲೆಕಾಯಿ ಎಣ್ಣೆ ಮೇಂಟೈನ್ ಮಾಡ್ಕೊಂಡು ಈ ವೆದರಲ್ಲಿ ಈ ಹಸುಗಳು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹೌದೌದು.
ಪ್ರೆಗ್ನೆನ್ಸಿ ಹಸುಗಳು ಕೂಡ ಆಗಲ್ಲ. ಈಗ ನಮ್ಮ ಒಂದು ಗಬ್ಬದ ಹಸು ಇದೆ ಈ ಹೊರಗಡೆ ಇರೋದು, ಅದು ಆಲ್ಮೋಸ್ಟ್ ಇನ್ನೊಂದು 8-15 ದಿನ ಕರು ಹಾಕೋ ಟೈಮ್ ಇದೆ.
ಹಾಂ ಓಕೆ ಓಕೆ.
ಅದಕ್ಕೂ ನಾವು ಕಡಲೆಕಾಯಿ ಎಣ್ಣೆ ಕೊಡಲ್ಲ, ಫೀಡು ಮತ್ತು ಕೇಕು ಕೊಡಲ್ಲ, ಚಿಪ್ಸು ಮತ್ತು ಇದು ನಮ್ಮ ಅಡುಗೆ ಏನು ಯೂಸ್ ಮಾಡ್ತೀವಿ ಅದೇ ಕೊಡ್ತೀವಿ.
ಹಾಂ ರವೆ ಬೂಸ ಅಂದರೆ ಪ್ರೆಗ್ನೆನ್ಸಿ.
ಎಕ್ಸ್ಟ್ರಾ ಅಂತ ತಗೊಂಡು ರವೆ ಬೂಸ ಒಂದು ಎಕ್ಸ್ಟ್ರಾ ಕೊಡ್ತೀವಿ. ಅದಕ್ಕೆ ಅದೊಂದು ಹಸು ಮಾತ್ರ.
ಹಾಂ
ಇನ್ನು ಮಿಕ್ಕಿದ್ದಕ್ಕೆಲ್ಲ ವೆಟ್ ಕೇಕು, ಚಿಪ್ಸು ಮತ್ತು ಗೆಣಸು ಮತ್ತು ಫೀಡ್ಸು.
ಗೆಣಸು, ಬಾಲಾಜಿ ಫೀಡು. ಹಾಂ
ಅದು ಬಿಟ್ಟರೆ ಇನ್ಯಾವುದು ಯೂಸ್ ಮಾಡಲ್ಲ. ಬಟ್ ಬೆನಿಫಿಟ್ ಏನಪ್ಪ ಅಂತಂದರೆ ತಿಂಡಿ ಖರ್ಚು ಉಳ್ಕೊಳ್ಳೋದೆ ಸಂತೋಷ ವಿಚಾರ ಈ ಸಮ್ಮರ್ ಟೈಮಲ್ಲಿ ಹೇಳ್ಬೇಕು ಅಂತಂದರೆ.
ಹಾಂ
ಯಾಕಂದ್ರೆ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಏನೇನೆಲ್ಲ ಸರ್ಕಸ್ಬಿಟ್ಟು 1.5 ತಿಂಗಳು 2 ತಿಂಗಳಿಂದ ಚಳಿ ತುಂಬ ಮೇವು ಹಾಕೋರು ತಿನ್ಕೊಂತ ಹೊರತು ತಪ್ಪೆ ಚೆನ್ನಾಗಿ ಆಗ್ತಿದೆ ಹೊರತು ಹಾಲಂತೂ ನಿಲ್ತಿರ್ಲಿಲ್ಲ.
ಹೌದೌದು. ಹ್ಞೂ ಹಾಲಂತೂ ಬರ್ತಿರ್ಲಿಲ್ಲ
ನಾವು ಸುಮ್ಮನೆ ಇಲ್ಲಿ ದುಡಿದು ದುಡಿದು 15 ದಿನ ಪೇಮೆಂಟ್ ತಗೊಂಡು ನಾವು ಡೈರಿಗೆ ಪೇಮೆಂಟ್ ಕಟ್ ಮಾಡಿಕೊಂಡು ಅಂಗಡಿ ಪೇಮೆಂಟ್ ಕಟ್ ಮಾಡಿಕೊಂಡು ನಾವು ಕೈಯಿಂದ ಹಾಕ್ಬಿಟ್ಟು ಸಾಕಬೇಕಾಗಿತ್ತು.
ಅಂಗಡಿ. ಹಾಂ
ಬಟ್ ಈ ವೆಟ್ ಕೇಕ್ ಹಾಕೋದ್ರಿಂದ ನಮಗೆ ತಿಂಡಿ ಖರ್ಚು ಆಲ್ಮೋಸ್ಟ್ ಈಗ ಅರೌಂಡಿಗೆ ತಗೊಂಡು 10-12 ಸಾವಿರ ರೂಪಾಯಿ ನಮ್ಗೆ ಇದೇ ಖರ್ಚಲ್ಲಿ ಉಳಿತೈತೆ.
ನಮ್ಮ ಕಸ್ಟಮರ್ಸ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ ಸರ್, ನಮ್ಮ ಹಳ್ಳಿ ಜನಗಳು ಈ ಪ್ರೆಗ್ನೆಂಟ್ ನಿಲ್ಲಲ್ಲ, ಹಸು ಆರೋಗ್ಯ ತಪ್ಪುತ್ತೆ, ಮತ್ತೆ ಮೂಳೆ ಗುತ್ಕೊಳ್ಳುತ್ತೆ ಅಂತಾರೆ.
ಇಲ್ಲ ಇಲ್ಲ, ನಮ್ಮದು ನೋಡಿ ಆಲ್ಮೋಸ್ಟ್ ಅದು ಇದು ಈ ನಾಲ್ಕು, ಇದೊಂದು ಇವಾಗ ನಾನು ಮೊನ್ನೆ ಕೊಡ್ಸಿರೋದು, ಇದು ಮೂರು ಪ್ಲಸ್ ಅದೊಂದು, ಆ ನಾಲ್ಕು ಕೂಡ ಅಟ್ ಎ ಟೈಮ್ ಕೊಡ್ಸಿರೋದು. ಈಗ ಅದಾಗಿಂದ ಹತ್ತತ್ರ ಬಂದು ಈಗೆಲ್ಲ 1.5 ತಿಂಗಳು 2 ತಿಂಗಳು ಪ್ರೆಗ್ನೆನ್ಸಿಗಳು ಎರಡೆರಡು ಸಲ ಮೂರು ಮೂರು ಸಲ ಕೊಡ್ಸಿರೋಂಥದ್ದಿಲ್ಲ. ನಾವು ಫಸ್ಟ್ ನಾವು ಹಂಗೆ ಅದೇ ಥರ ಒಂದೇ ವೀಡಿಯೋ ನಿಂತ್ಕೊತಿತ್ತು. ಇವಾಗ ಈ ಕೇಕ್ ಹಾಕಿದ್ಮೇಲೆ ಈ ಫೀಡ್ ಏನು ಯೂಸ್ ಮಾಡ್ತೀನಿ, ಇದು ಯೂಸ್ ಮಾಡೋದು ಕೂಡ ನಮ್ಮ ಒಂದೇ ಟೈಮ್ ನಿಂತ್ಕೊಂಡಿದೆ.
ಸರ್ ಹೌದು. ಆಮೇಲೆ ಸರ್ ಇನ್ನೊಂದು ವಿಚಾರ ಏನಂತ ಅಂದ್ರೆ, ಬೇರೆಯವರು 650 ರೂಪಾಯಿಗೂ ಕೊಡ್ಬೋದು, 550 ರೂಪಾಯಿಗೂ ಕೊಡ್ಬೋದು, ಅವ್ರು ಅದು ಅವ್ರ ಎಬಿಲಿಟಿ. ಅಂದ್ರೆ ಸರ್ ಇದರಲ್ಲಿ ಬಂದು ಕೇಕಲ್ಲೇ ಆಗಲಿ, ಚಿಪ್ಸಲ್ಲೇ ಆಗಲಿ, ಗೆಣಸಲ್ಲಾಗಲಿ 3 ಕ್ವಾಲಿಟಿ ಇದೆ ಸರ್.
ಹ್ಮ್
ಆ 3 ಕ್ವಾಲಿಟೀಸ್ ಎಲ್ಲ ಅವರು ನಿಮ್ಗೆ ಕ್ವಾಲಿಟಿ ವೈಸ್ ಗೊತ್ತಾಗಲ್ಲ, ಯಾವ ತಂದು ಹಾಕಿದ್ರು ಕೂಡ ಹಾಕ್ತೀರಾ.
ಹೌದು.
ಬಟ್ ಅಲ್ಲಿ ಫ್ಯಾಕ್ಟ್ರಿ ಒಳಗೆ ಏನ್ ನಡೀತಿದೆ ಅನ್ನೋದು ಮಾತ್ರ ನಮಗೆ ಗೊತ್ತಿರುತ್ತೆ. ಈ ಸರ್ ನೀವು ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಬಂಡವಾಳ ಹಾಕಿರ್ತೀರಾ, ಎಲ್ಲೋ 50 ರೂಪಾಯಿ ಕಡಿಮೆ ಕೊಡ್ತಾವ್ರೆ ಅಂತ ಹೋದ್ರೆ ಹಸು ಆರೋಗ್ಯ ಹಾಳಾಗುತ್ತೆ.
ಹ್ಮ್ ಖಂಡಿತ ಆಗುತ್ತೆ. ಯಾಕಂದ್ರೆ ನಾನು ಅದೇ ಹೇಳಿದ್ನಲ್ಲ, ನಮಗೆ ಈಗ ನಾವು ಈಗ ತಗೋತಾರ ಡೀಲರ್ ಹತ್ರನೂ ಅಷ್ಟೇ, ನಿಮ್ಮ ಹತ್ರನೂ ಅಷ್ಟೇ ತಗೊಂಡ್ರು ನಮಗೆ ತಿಂಡಿ ಪರ್ಪಸ್ ಹಾಲು ರೈಸ್ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹಸುಗಳ ಆರೋಗ್ಯ ಇಂಪಾರ್ಟೆಂಟ್ ಆಗುತ್ತೆ.
ಹಸು ಹೌದೌದು.
ಈಗ ನಾವು 1 ಲೀಟ್ರು 2 ಲೀಟ್ರ್ ಕೆಲವೊಬ್ರು ಏನ್ ಮಾಡ್ತಾರೆ, ವೆಟ್ ಕೇಕಲ್ಲಿ ಸರ್ ಇನ್ನೂ ಹಾಲು ಜಾಸ್ತಿ ಬಿಡುತ್ತೆ, ಇನ್ನೂ ಹಾಲು ಜಾಸ್ತಿ ಬಿಡುತ್ತೆ, 2 ಕೆಜಿ ಹಾಕೋದಕ್ಕೆ 2.5 ಕೆಜಿ ಹಾಕೋದು, 3 ಕೆಜಿ ಹಾಕೋದು, ಅದನ್ನೇ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾ ಹಾ ಹಾ
ಸೊ ಕಾನ್ಸಂಟ್ರೇಟ್ ಮಾಡೋಕೆ ಒಂದು ಯಾವುದೇ ಆಗಲಿ ಒಂದು ಕಾನ್ಸಂಟ್ರೇಟ್ ಆಗಿ ಹೋದ್ರೇನೆ ಹಸುಗಳು ಆರೋಗ್ಯವಾಗಿರ್ತವೆ, ಪ್ಲಸ್ ಬೆನಿಫಿಟ್ ಇರುತ್ತೆ.
ನೋಡಿ ಸರ್, ಇವರು ನಮ್ಮ 3 ತಿಂಗಳು ಹಳೆ ಕಸ್ಟಮರು. ಒಂದ್ 7-8 ಹಸು ಸಾಕಿದ್ದಾರೆ. ವೀಕ್ಲಿ ಒನ್ ಟೈಮ್ ಒಂದ್ 25 ಬ್ಯಾಗ್ ವೆಟ್ ಕೇಕು, ಒಂದ್ 10 ಬ್ಯಾಗ್ ಬಾಲಾಜಿ ಫೀಡ್ ತಗೋತಾರೆ. ಅವ್ರ ಹತ್ರನೇ ರಿಸಲ್ಟ್ ಹೇಗಿದೆ ಅನ್ನೋದು ನಿಮ್ಮ ಹತ್ರ ಹೇಳಿಸ್ಕೊಡ್ತೀನಿ. ಮೇಡಮ್, ನಿಮ್ಮ ಹೆಸರು, ನಿಮ್ಮ ಮತ್ತೆ ನಿಮ್ದು ಯಾವ ಊರು ಅಂತ ಹೇಳ್ತೀರಾ?
ನನ್ನ ಹೆಸರು ಅನಿತಾ ಅಂದ್ಬಿಟ್ಟು, ನಾ ಬಳ್ಳೆಕೆರೆ.
ಹಾ, ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಹೆಸರು ಅನಿತಾ ಅಂದ್ಬಿಟ್ಟು, ಬಳ್ಳೆಕೆರೆ.
ಹಾ,
ಅಂದರೆ ಫಸ್ಟು
ಏನ್ ತಿಂಡಿ ಯೂಸ್ ಮಾಡ್ತಿದ್ರಿ ನೀವು?
ಅಂದರೆ ಅಳ್ಜೋಳ ನುಚ್ಚು ಮತ್ತು ಚಿನ್ನಿ, ಇದು ಕಡಲೆ ಹಿಂಡಿ ಫೀಡ್ಸು ಅದನ್ನ ಯೂಸ್ ಮಾಡ್ತಿದ್ದೋ.
ಕಡಲೆಕಾಯಿ ಹಿಂಡಿ. ಹಾ, ಮತ್ತೆ ಅದನ್ನ ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಹಾಲು ಎಷ್ಟು ಬರ್ತಿತ್ತು?
ಹಾಲು ಮಾಮೂಲಿ ಒಂದು ಕಡಿಮೆ ಬರ್ತಾಯಿತ್ತು.
ಕಡಿಮೆ ಒಂದ್ ಎಷ್ಟು ಬರ್ತಿ? ಈಗ ಆ ತಿಂಡಿಗೂ ಈ ತಿಂಡಿಗೂ ನಿಮ್ಗೆ ಎಷ್ಟು ಹಾಲು ರೈಸ್ ಆಗಿದೆ?
ಒಂದು 3 ಲೀಟ್ರ್ 4 ಲೀಟ್ರ್ ಹತ್ರ ರೀಚ್ ಆಗೈತೆ.
ಒಂದ್ ಹಸು 3 ಲೀಟರ್ 4 ಲೀಟರ್ ರೈಸ್ ಆಗೈತಾ? ಮತ್ತೆ ಇವಾಗ ನಿಮ್ಗೆ ತಿಂಡಿಲಿ ಎಷ್ಟು ದುಡ್ಡು ಉಳಿಯುತ್ತೆ? ಮತ್ತೆ ಆ ತಿಂಡಿ ಯೂಸ್ ಮಾಡಕ್
ಆ ತಿಂಡಿಗೆ ಈ ತಿಂಡಿಗೆ ನಮಗೆ ಡಿಫ್ರೆನ್ಸ್ ಆಗಿ ಉಳಿತಾಯ ಆಗೈತೆ.
ಸುಮಾರಿಗೆ ಎಷ್ಟು ಉಳಿಬೋದು ಮೇಡಮ್ ನಿಮ್ಗೆ?
ಇಲ್ಲಾಂದ್ರೆ ಒಂದು 2,000 ಉಳಿತಾಯ ಆಗ್ತೈತೆ.
ಹಾ, ಒನ್ ಟೈಮ್ಗೆ. ಓಕೆ ಮೇಡಮ್, ಮತ್ತೆ ಹಸುದು ಬಾಡಿ ಮೇಂಟೆನೆನ್ಸ್ ಎಲ್ಲ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗೈತೆ.
ಮೇಡಮ್, ಅಂದ್ರೆ ಒಬ್ರು ಹೇಳ್ತಾರೆ ಹಸುಗಳು ಮೂಳೆ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಹಸುಗಳ ಬಾಡಿ ಹೇಗಿದೆ ಅಂತ?
ಬಾಡಿ ಚೆನ್ನಾಗೈತೆ, ಯಾವುದೇನು ಪ್ರಾಬ್ಲಮ್ ಇಲ್ಲ.
ಮತ್ತೆ
ಒಟ್ಟಿನಲ್ಲಿ ನೀರು ಚೆನ್ನಾಗಿ ಕುಡಿತವೆ,
ನೀರ್ ಚೆನ್ನಾಗಿ ಕುಡಿಯುತ್ತೆ. ಮತ್ತೆ ಹುಲ್ಲು ಹೇಗೆ ಸೇವಿಸುತ್ತೆ?
ಹುಲ್ಲು ಚೆನ್ನಾಗಿ ತಿಂತೈತೆ,
ಚೆನ್ನಾಗಿ ತಿನ್ನುತ್ತಾ? ಮತ್ತೆ ಹಸುಗೆ ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ?
ಪ್ರಾಬ್ಲಮ್ ಏನಿಲ್ಲ, ಅದೇನಿಲ್ಲ ಪ್ರಾಬ್ಲಮ್.
ಇದು ಉಸಿರು ಹೊಡ್ಕೊಳ್ಳೋದು? ಹೌದಾ? ಒಂದ್ ಹಸುಗೆ ನೀವು ಎಷ್ಟು ಕೆಜಿ ತಿಂಡಿ ಯೂಸ್ ಮಾಡ್ತೀರಾ?
ದಿನಕ್ಕೆ 5 kg use ಮಾಡ್ತೀವಿ.
ಇದು ವೆಟ್ ಕೇಕ್ ಎಷ್ಟು ಹಾಕ್ತೀರಾ?
ವೆಟ್ ಕೇಕು ಅದೇ ಒಂದು ಟೈಮ್ಗೆ ಮೂರು ಡಬ್ಬ, 3 kg ಡಬ್ಬಕ್ಕೆ
3 kg. ಇದು ಬಾಲಾಜಿ ಫೀಡು 2 ಡಬ್ಬ ಹಾಕ್ತೀರಾ?
ಅದೇ 2 ಡಬ್ಬ ಹಾಕ್ತೀವಿ.
ಮತ್ತೆ ಹಸು ಈಟು ನಿಲ್ದೇ ಇರೋದು ಏನಾದ್ರು ಪ್ರಾಬ್ಲಮ್ ಆಯ್ತಾ ನಿಮ್ಗೆ?
ಏನಿಲ್ಲ,
ಅಂದ್ರೆ ಈ ತಿಂಡಿ ಯೂಸ್ ಮಾಡೋದ್ರಿಂದ ಈಟು ನಿಲ್ಲಲ್ಲ ಅಂತ ಹೇಳ್ತಾರೆ, ಅದೇನಾದ್ರು ಪ್ರಾಬ್ಲಮ್ ಆಯ್ತಾ?
ಅದೇನು ಆ ಥರ ಏನಿಲ್ಲ.
ಹೌದಾ? ಸರಿ ಸರ್, ನೋಡಿ ಸರ್, ಇದು ಹಸು ಬಾಡಿ ಮೇಂಟೆನೆನ್ಸ್ ತೋರಿಸಿ ಸರ್ ಹೇಗಿದೆ ಅನ್ಬಿಟ್ಟು. ನೋಡಿ ಸರ್, ಇವರು ಒನ್ ಟೈಮ್ಗೆ ಒಂದು 25 25 ಬ್ಯಾಗ್ ಇಳ್ಕಿಸ್ಕೊತಾರೆ ಇವರು.